ಹೇಳಿ ಅಕಾಡೆಮಿಗೆ ಬರ್ತೀನಿ ನೇರವಾಗಿ. ಈಗ ಎಲ್ಲರೂ ಮಾತಾಡಿ ಆಗಿದೆ, ನೇರವಾಗಿ ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಅದಕ್ಕೆ ಮುಂಚೆ ಈ ಎರಡು ಸೈಟು ಇದೆ ಅಂತ ಹೇಳಿದ್ರಲ್ಲ, ಆ್ಯಕ್ಚುಲಿ ಆ ಎರಡು ಸೈಟು ಇಡಬೇಕಾದ್ರೆ ಆಗಿನ ಅಧ್ಯಕ್ಷರು ಮಾತ್ರ ಅಲ್ಲ, ಕಾರ್ಯದರ್ಶಿಗಳು ಕೂಡ ಕಾರಣಕರ್ತರು. ತಿಪಟೂರು ರಘು ಅವರು ಅಷ್ಟು ವರ್ಷ ಕಾರ್ಯದರ್ಶಿಗಳಾಗಿದ್ದಾಗ ಏನಾದರೂ ಇರಲಿ ಅಂತೇಳಿ ಆ ಸೈಟ್ನ ಅವಾಗ ಮಾಡ್ಕೊಂಡ್ರು. ಅದು ನೆಕ್ಸ್ಟ್ ಬಂದವ್ರಿಗೆ ಅದು ಅರ್ಥ ಆಗಲಿಲ್ಲ, ಇದನ್ನ ನಾವು ಬೆಳೆಸ್ಕೊಂಡು ಹೋಗ್ಬೇಕು, ಏನೋ ಒಂದು ಬಿಲ್ಡಿಂಗ್ ಏನೂ ಅರ್ಥ ಆಗಲಿಲ್ಲ. ಆಗಿನ ಕಾಲದಲ್ಲಿ ಏನಾದರೂ ಇರಬೇಕು ಸಂಘಕ್ಕೆ, ನಾವು ಇಷ್ಟು ಮಾಡಿ ಏನು ಇಲ್ಲದೆ ಆಗಬಾರ್ದು ಅಂತೇಳಿ ಆ ಥರ ಪ್ಲ್ಯಾನ್ ಮಾಡಿಬಿಟ್ಟು ಒಂದು ಆ್ಯಕ್ಚುಲಿ ಸೆಕ್ರೆಟರಿ ತಿಪಟೂರು ರಘುವರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಅಂದರೆ ಇನ್ಸ್ಟಿಟ್ಯೂಟ್ ಅಂಡರಲ್ಲಿ ಅವರು ಸೆಕ್ರೆಟರಿ ಆಗುತ್ತೆ, ಇನ್ನೊಂದು ಜೋಸೆಮನ್ ಅವರ ಆಗುತ್ತೆ. ಬಟ್ ಆಗಿದೆ, ಸೈಟ್ ಇದೆ, ಸೈಟ್ ಬಗ್ಗೆ ಅದ್ರ ಏನು ನೆಕ್ಸ್ಟ್ ಪೇಪರ್ ಮಾಡಬೇಕು ಮಾಡ್ತೀವಿ ಒಂದು. ಎರಡನೇದಾಗಿ ಈಗ ಕಾರ್ಯಕ್ರಮದ ಬಗ್ಗೆ ವಾಸು ಸರ್ ಕೇಳಿದ್ರು ಅಲ್ಲ ಸರ್, ಕಾರ್ಯಕ್ರಮಗಳು ನಾವು ಏನಾಯ್ತು ಅಂದ್ರೆ ಲಾಸ್ಟ್ ಟೈಮ್ ಅದ್ರ ಬಗ್ಗೆ ನಾನು ಫುಲ್ ಡೀಟೇಲ್ ಕೊಟ್ಟೆ. ಮುಂದೆ ಈಗ ಮಾಡೋಕ್ಕೋಸ್ಕರನೇ ಎಲ್ಲ ತಯಾರಿ ನಡೆಸ್ಕೊಂಡು ಮೋಸ್ಟ್ಲಿ ಏಪ್ರಿಲು ಅಥವಾ ಮೇನ ಈ ತಿಂಗಳಲ್ಲಿ ನಮಗೆ ಅಂದರೆ ಚೌಡೆಯಲ್ಲಿ ಡೇಟ್ ಕೊಡ್ಬೇಕು, ಯಾಕಂದ್ರೆ ದುಡ್ಡು ಆಲ್ರೆಡಿ ಕೊಟ್ಟಿದ್ದೀವಿ. ಅದನ್ನ ನಮ್ಮ ಸಂಘದ ಹಿರಿಯ ನಿರ್ದೇಶಕರು ಒಂದು 50 ವರ್ಷ ಆದವರು ಅಥವಾ 50 ಸಿನಿಮಾ ಮಾಡಿದಂತ ಇಂಥವ್ರನ್ನು ಜೊತೆಗೆ ರಾಷ್ಟ್ರ ಪ್ರಶಸ್ತಿ ಅದು 22ರವರೆಗೆ ಅನೌನ್ಸ್ ಆಗಿದೆ, ಈಗ 23ರದ್ದು ಸದ್ಯದಲ್ಲಿ ಅನೌನ್ಸ್ ಆಗುತ್ತೆ, ಅದನ್ನು ಸೇರಿಸ್ಕೋಬೇಕು. ಜೊತೆಗೆ 3 ವರ್ಷದ್ದು 19, 20, 21ರದ್ದು ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಅನೌನ್ಸ್ ಆಗುತ್ತೆ, ಮಾರ್ಚ್ ಒಳಗೆ ನಮಗೆ ಸಿಗಬಹುದು ಅನ್ನೋದೊಂದು ಮಾಹಿತಿ ಕೊಟ್ಟಿದ್ದಾರೆ. ಅದಕ್ಕೂ ಕಾದು ಎಲ್ಲವನ್ನ ಸೇರಿ ಒಂದು ಅಚ್ಚುಕಟ್ಟಾಗಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ ಸರ್. ಇನ್ನು ಸಂಘದಲ್ಲಿ ಈಗ ಕಲ್ಯಾಣ ನಿಧಿ ವಿಷಯ ಬಂದಾಗ ಫಿಲಂ ಚೇಂಬರಲ್ಲಿ ಕಲ್ಯಾಣ ನಿಧಿ ಇದೆ, ನಮ್ಮಲ್ಲಿ ಕಲ್ಯಾಣ ನಿಧಿ ಇರಲಿಲ್ಲ. ಅದಕ್ಕೆ ನಾವು ಏನು ಮಾಡಿದ್ವಿ, ಒಂದು ಬಿಗಿನಿಂಗು ಒಂದು 25,000 ಹಾಸ್ಪಿಟಲೈಸ್ ಆದಾಗ ಒಂದು 25,000 ಆಫ್ಟರ್ ಕೊಡಬೇಕು, ಒಂದು 50,000 ಕೊಡಬೇಕು ಅಂತ ಏಪ್ರಿಲ್ ಇಂದ ಕೊಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಅದು ಒಂದು ವ್ಯವಸ್ಥೆ. ಆಮೇಲೆ ಸಂಘದಿಂದ ಈಗ ನಾವು ಒಂದು ಕಡೆಯಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೀವಿ, ಕಲ್ಯಾಣ ನಿಧಿಗೆ ಫಂಡ್ ಬೇಕು, ಇನ್ನೊಂದು ನಮಗೆ ಜಾಗ ಬೇಕು, ಸಿಟಿಯಲ್ಲಿ ಒಂದು ಆಫೀಸ್ಗೆ ಜಾಗ ಬೇಕು, ನಮಗೆ ಜಾಗ ಇಲ್ಲ ಅಂತ ಕೇಳಿದ್ದೀವಿ. ಇದ್ರ ಜೊತೆಗೆ ಈ ಗೌರ್ಮೆಂಟ್ ಕಡೆಯಿಂದ ಏನೋ ಫ್ಲ್ಯಾಟದ್ದು ವಿಷಯ ಬಂತು, ಅದನ್ನು ಕೂಡ ಸದಸ್ಯರಿಗೆ ಕೊಡಬೇಕು ಅಂತ ಕೇಳ್ಕೊತಿದ್ದೀವಿ. ಅದು ಎಲ್ಲ ಸದಸ್ಯರಿಗೆ ಹೆಲ್ಪ್ ಆದರೆ ಅಟ್ಲೀಸ್ಟು ಫಸ್ಟ್ದು ಕಂತದ್ದು ಏನು ಅರೇಂಜ್ಮೆಂಟ್ ಮಾಡ್ಕೊಂಡು ಮಾಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೋತೀವಿ. ಇದೆಲ್ಲರ ಜೊತೆಗೆ ಇನ್ನೊಂದು ಏನು ಅಂದರೆ, ಈಗ ನಮ್ಮ ಜೆ ಜೆ ಕೃಷ್ಣ ಅವರು ಹೇಳಿದ್ರು ಇನ್ನೂ 6 ತಿಂಗಳು ಅಥವಾ ಮುಂದೆ ಹೋಗಬೇಕು ಅಂತ. ಆ್ಯಕ್ಚುಲಿ ನಮ್ಮ ಸಮಿತಿ ಬಂದ ಮೇಲೆ 3 ವರ್ಷ ನಮಗೆ ಕಾಲಾವಧಿ, 2 ವರ್ಷಕ್ಕೆ ಸಾಕು ಅನ್ನೋದು ನಾನು ಎಲ್ಲರ ಜೊತೆ ಡಿಸ್ಕಷನ್ ಮಾಡಿದೆ. ಬಟ್ ಕೆಲವರು ಇಲ್ಲ, ನಿಮ್ಮ ವರ್ಷ ಏನು ಅವಧಿ ಇದೆ ಪೂರ್ಣ ಮಾಡಿ ಅಂತ ಒಂದು. ಆಮೇಲೆ ಎಲ್ಲ ನಮ್ಮ ಸಮಿತಿ ಉಪಸಮಿತಿ ಸದಸ್ಯರಾಗಿರ್ಬೋದು, ನಮ್ಮ ಸಮಿತಿ ಸದಸ್ಯರುಗಳು ಆಗಿರ್ಬೋದು, ಇಲ್ಲ 3 ವರ್ಷ ಪೂರ್ಣ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಹೇಳುವಂಥ ನಿರ್ದೇಶಕರು ನಮ್ಮ ಜೊತೆನೇ ಇದ್ದಾರೆ. ಬಟ್ ಯಾಕೆ ಬೇಡ ಅಂತ ಹೇಳಿದ್ರೆ, ಬೇಡ ಅಂತ ನನ್ನ ಮನಸ್ಸಿಗೆ ಬಂತು, ಬೇಡ ನೆಕ್ಸ್ಟ್ ಎಲೆಕ್ಷನ್ ಮಾಡೋಣ ಅಂತ ಹೇಳಿದ್ರೆ, ಇಲ್ಲಿವರೆಗೆ ಹಿಂದೆ ಸಂಘಗಳು ಯಾರ್ಯಾರೋ ಕಟ್ಟಿದ್ರು ಬೆಳೆಸಿದ್ರು, ಆದ್ರೆ ಈಗ ಹಾಗಿಲ್ಲ. ಮಧ್ಯೆ ಮಧ್ಯೆ ಏನೇನೋ ಡಿಸ್ಟರ್ಬ್ಗಳು ಮಾಡಕ್ ಬಿಡಲ್ಲ, ಬೇರೆ ತರ ಅಪಪ್ರಚಾರಗಳು ಏನೇನೋ ಮಾಡ್ಕೊಂಡು ಬರು, ಈಗಲೂ ಕೂಡ ಆ ಥರ ಇದೆ. ಅದನ್ನ ಸಹಿಸ್ಕೊಳ್ಳದೆ ಹೋಗ್ತೀವಿ ಅಂತಲ್ಲ, ಸಂಘವನ್ನ ಅಚ್ಚುಕಟ್ಟಾಗಿ ಬೆಳೆಸ್ಬೇಕನ್ನೋ ಉದ್ದೇಶದಿಂದ ಇನ್ನೊಬ್ಬರು ಚೆನ್ನಾಗಿ ಮಾಡೋದ್ರೆ ಬರಲಿ ಅನ್ನೋದು. ಅದು ಏನಿದ್ರು ನಿರ್ಧಾರ ಜೂನ್ ತಿಂಗಳಲ್ಲಿ ಮಹಾಸಭೆ ಇರುತ್ತೆ, ಮಹಾಸಭೆಯಲ್ಲಿ ನಿರ್ಧಾರ ಆಗುತ್ತೆ.
ಈಗ ಸಂಘ ನಾವು ಬಂದು 2 ವರ್ಷ ಆಗಿದೆ, 2 ವರ್ಷ ಆಗಿದೆ. ಈ 2 ವರ್ಷದಲ್ಲಿ ನಮಗೆ ನಿರ್ದೇಶಕರ ಸಂಘ ಅಂದ್ರೆ ಅಥವಾ ನಿರ್ದೇಶಕರಂದ್ರೆ ಮೂಲ ಸರ್. ನಿರ್ದೇಶಕರಿಗೆ ಎಲ್ಲ ಕಡೆ ಮಾನ್ಯತೆ ಸಿಗಬೇಕು ಅನ್ನುವ ಪ್ರಯತ್ನ ಹಿಂದಿನವರು ಮಾಡಿದ್ದಾರೆ, ಸಿಗಲೂಬೇಕು. ಯಾಕೆಂದ್ರೆ ನಿರ್ದೇಶಕನಲ್ಲದೆ ಸಿನಿಮಾ ಆಗಲ್ಲ. ನಿರ್ದೇಶಕರಿದ್ರೆ ನಿರ್ಮಾಪಕರು ಬರ್ತಾರೆ, ಇಬ್ಬರು ಕಂಬೈಂಡ್ ಆದ್ರೆ ಸಿನಿಮಾ ತಯಾರಾಗುತ್ತೆ. ಅದರಿಂದ ಒಬ್ಬ ನಿರ್ದೇಶಕನಿಗೆ ಮಾನ್ಯತೆ ಸಿಗಬೇಕು ಅಂತೇಳಿ ನಾವು ಪ್ರಾರಂಭದಿಂದಲೂ ನಮ್ಮ ಕಮಿಟಿಯ ಒತ್ತಡನೂ ಅದು, ನಮ್ಮ ಪ್ರಯತ್ನನೂ ಅದೇ. ಆದರೆ 2 ವರ್ಷದಿಂದ ನಾವು ಬಂದ ದಿನದಿಂದ ಅಕಾಡೆಮಿ, ಚಲನಚಿತ್ರ ಅಕಾಡೆಮಿ ಬಗ್ಗೆ ಹೋಗಿ ಅವರಿಗೆ ಲೆಟರ್ ಕೊಡ್ತೀವಿ, ಅವರು ಬೈಲ ಮಾಡ್ಕೋತಾರೆ. ಆ ಬೈಲದಲ್ಲಿ 5 ಸಮಿತಿ ಮುಖ್ಯವಾಗಿರುತ್ತೆ. ಒಟ್ಟಿಗೆ 17 ಜನ ಸದಸ್ಯರು, ಅದರಲ್ಲಿ 7 ಜನ ನಾಮನಿರ್ದೇಶನಗೊಳ್ತಾರೆ, 6 ಜನ ಪದನಿಮಿತ್ತ ಇರ್ತಾರೆ. ಈ ಪದನಿಮಿತ್ತದಲ್ಲಿ ಫಸ್ಟ್ ಬಂದು ಫಿಲಂ ಚೇಂಬರ್ ಇದೆ, ನೆಕ್ಸ್ಟ್ ನಿರ್ಮಾಪಕರ ಸಂಘ ಇರುತ್ತೆ, ಅದರ ನೆಕ್ಸ್ಟ್ ನಿರ್ದೇಶಕರ ಸಂಘ ಇರುತ್ತೆ, ಆಮೇಲೆ ಒಕ್ಕೂಟ ಇರುತ್ತೆ, ಕಲಾವಿದರ ಸಂಘ ಇರುತ್ತೆ. ಎಷ್ಟು ಇದ್ರೂ ಕೂಡ ಎಲ್ಲರನ್ನೂ ಮೀಟಿಂಗ್ ಕರೀತಾರೆ, ನಮ್ಮನ್ನು ಕರೆಯಲ್ಲ. ಏನಾದೆ ಅಂತ ಹೇಳಲ್ಲ, ಏನಾಗುತ್ತೆ ಅಂತ ಹೇಳಲ್ಲ. ತುಂಬಾ ಆಶ್ಚರ್ಯ ನಮಗೆ. ಹೋಗಿ ಕೇಳ್ತೀವಿ, ರಿಜಿಸ್ಟರ್ ಕೇಳ್ತೀವಿ. ಲಾಸ್ಟ್ ಇಯರ್ ಒಂದು ವರ್ಷ ಯಾರು ಅಧ್ಯಕ್ಷರು ಇರಲಿಲ್ಲ, ರಿಜಿಸ್ಟರ್ ಮಾತ್ರ ಇದ್ರು. ಈ ರಿಜಿಸ್ಟರ್ ಹತ್ರ ಹೋಗಿ ಕೇಳ್ತೀವಿ, ನೋಡಿ ಸರ್ ಇದು ಯಾಕೆ ಹೀಗಾಗ್ತದೆ? ಇಲ್ಲ ಇಲ್ಲ, ನಾವು ನೆಕ್ಸ್ಟ್ ಸರಿ ಮಾಡ್ತೀವಿ, ನೆಕ್ಸ್ಟ್ ಸರಿ ಮಾಡ್ತೀವಿ ಅಂತ. ಈಗ ನಮ್ಗೆ ಗೊತ್ತಾಗ್ತದೆ, ಅಲ್ಲಿ ಬರುವ ಆದಾಯಗಳನ್ನ ಕ್ವಶನ್ ಮಾಡುವ ವ್ಯಕ್ತಿಗಳು ಅಲ್ಲಿ ಹೋಗುವಂಗಿಲ್ಲ. ಯಾಕೆಂದ್ರೆ ಅಕಾಡೆಮಿ ರೂಪಿತಗೊಂಡಿರೋದೇ ಸಿನಿಮಾ ರಂಗಕ್ಕೋಸ್ಕರ, ಹೊಸ ವಿದ್ಯಾರ್ಥಿಗಳನ್ನ ತಯಾರು ಮಾಡೋಕ್ಕೋಸ್ಕರ, ಹೊಸ ವಿಚಾರ ಸಂಕಿರಣಗಳನ್ನ ಕರೆಯಕ್ಕೋಸ್ಕರ, ಬೇರೆ ಬೇರೆ ಆಯೋಜನೆಗಳನ್ನ ಹಾಕಿ ಚಲನಚಿತ್ರ ಅಕಾಡೆಮಿ ಅಂತ ಮಾಡ್ತದೆ. ಪ್ರಾರಂಭದಲ್ಲಿ ನಾಗಭರಣ ಅಧ್ಯಕ್ಷ ಆಗಿದ್ದಾಗ ಒಂದು ಹೊಸ ಬೈಲವನ್ನು ರೂಪಿಸಿ ಅಥವಾ ಅದಕ್ಕೆ ಬೇಕಾದ ಎಲ್ಲ ರೀತಿ ರಿವಾಜುಗಳನ್ನ ರೆಡಿ ಮಾಡಿ ಮಾಡ್ತಾರೆ. ಆದರೆ ಇಲ್ಲಿವರೆಗೆ ನಮಗೆ ಯಾವುದೇ ಕಾರಣಕ್ಕೂ, ಅಂದ್ರೆ ಹಿಂದಿನ ಗೊತ್ತಿಲ್ಲ ನನಗೆ, ನಾವು ಬಂದ ದಿನದಿಂದ 2 ವರ್ಷದಿಂದ ನಮಗೆ ಯಾವುದೇ ಮಾಹಿತಿ ಕೊಡಲ್ಲ, ಏನು ಕೇಳಿದ್ರು ಕೊಡಲ್ಲ. ನಾವು ಕೊಡೋದು ಬೇಡ, ಅವ್ರು ಮಾಡಲಿ, ಏನು ಮಾಡ್ತಾರೆ ಅನ್ನೋದ್ರ ಮಾಹಿತಿ ಬೇಕಲ್ವ ನಮಗೆ. ನಮ್ಮನ್ನು ಕರೀಲಿ ಬಿಡಲಿ. ಇವಾಗ ಈ ವರ್ಷ ಚಲನಚಿತ್ರೋತ್ಸವಕ್ಕೆ 9 ಕೋಟಿ ಗೌರ್ಮೆಂಟ್ ಕೊಡುತ್ತೆ. ನಾಗ್ತಿಯಲ್ಲಿ ಚಂದ್ರಶೇಖರ್ ಅವರಿದ್ದಾಗ 2 ಕೋಟಿ 70 ಲಕ್ಷಕ್ಕೆ ಫಿಲಂ ಫೆಸ್ಟಿವಲ್ ಆಗುತ್ತೆ ಸರ್. ಇವಾಗ 9 ಕೋಟಿ ಕೊಟ್ಟಿದ್ದಾರೆ. ಚಿತ್ರರಂಗಕ್ಕೆ ಮೂಲ ಯಾರು ಸರ್? ನಿರ್ದೇಶಕ. ಫಿಲ್ಮ್ ಫೆಸ್ಟಿವಲ್ ಯಾರು ಮಾಡಬೇಕು? ನಿರ್ದೇಶಕ ಮಾಡಬೇಕು. ಸರ್ಕಾರ ನಮಗೆ ಕೊಡ್ಲಿ, 3.5ರಿಂದ 4 ಕೋಟಿಗೆ ಮಾಡ್ತೀವಿ ಸರ್ ನಾವು. ಅದಕ್ಕಿಂತ ಬೆಸ್ಟ್ ಕಾರ್ಯಕ್ರಮ ಮಾಡ್ತೀವಿ ನಾವು. 3.5ರಿಂದ 4 ಕೋಟಿಗೆ ಅದಕ್ಕಿಂತ ಬೆಸ್ಟ್ ಮಾಡ್ತೀವಿ. ಬಟ್ 9 ಕೋಟಿ ಕೊಟ್ಟಿದಾರಲ್ಲ, ಕೊಡ್ಲಿ, ಸಂತೋಷ. ಸರ್ಕಾರನೂ ಅರ್ಥ ಮಾಡ್ಕೋಬೇಕು, ಅಕಾಡೆಮಿನೂ ಅರ್ಥ ಮಾಡ್ಕೋಬೇಕು. 9 ಕೋಟಿ ತಗೊಂಡು ಏನ್ ಮಾಡ್ತಾ ಇದೀವಿ? ಚಲನಚಿತ್ರರಂಗಕ್ಕೆ ಏನು ಕೊಡುಗೆ ಕೊಡ್ತೀವಿ ನಾವು? ಚಿತ್ರರಂಗ ಇದ್ರೆ ಮಾತ್ರ ಅಕಾಡೆಮಿ. ಮೊದಲಿಗೆ 1942ರಲ್ಲಿ ಪ್ರಾರಂಭ ಆಗಿದ್ದು ಚಲನಚಿತ್ರ ವಾಣಿಜ್ಯ ಮಂಡಳಿ, ಆಮೇಲೆ ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ, ಎಲ್ಲ 42 ವರ್ಷ ಮೇಲೆ, 40 ವರ್ಷ ಮೇಲೆ ಇರುವಂಥವ್ರು ನಾವು. ಇವತ್ತು ಒಂದು ಅಕಾಡೆಮಿ ಬಂದು ಯಾವುದೇ ಮಾಹಿತಿ ಕೊಡಲ್ಲ, ಏನೂ ಮಾಡಲ್ಲ. ಫಿಲ್ಮ್ ಫೆಸ್ಟಿವಲ್ ಬಂದಾಗ ಹೋಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಅದೆಷ್ಟೋ ಕೋಟಿ ತಗೊಂಡು ಬಂದು ಅದನ್ನ ಏನ್ ಮಾಡ್ತಾರೆ?
ರಿಜಿಸ್ಟ್ರಿಗೆ ಸಾರಿ ಸಾರಿ ಕೇಳಿದ್ರು ಅದನ್ನ ಅವ್ರು ಕೊಡೋಕ್ಕೆ ನಮ್ಗೆ ರೆಡಿ ಇಲ್ಲ. ನಾನು ಹೇಳ್ತಾ ಇರೋದು ಇಷ್ಟೇ, ಇಡೀ ಚಿತ್ರರಂಗವನ್ನು ಒಗ್ಗೂಡಿಸ್ಕೊಂಡು ಹೋಗ್ಬೇಕು. ಏನು 30 ವಿಂಗ್ಗಳಿದೆ ಅಕಾಡೆಮಿಯ ಅಂಡರಲ್ಲಿ, ಎಲ್ಲ ವಿಂಗ್ಗಳನ್ನ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು ಅವ್ರು.
ಎಲ್ರಿಗೂ ನಮಸ್ಕಾರ. ಎಲ್ಲ ಸ್ನೇಹಿತರು ಮ್ಯಾಕ್ಸಿಮಮ್ ಹೇಳಾಗಿದೆ, ನನಗೇನು ಹೇಳಕ್ಕೆ ವಿಷಯಗಳು ಇಲ್ಲ, ಯಾಕಂದರೆ ಎಲ್ಲ ಮ್ಯಾಕ್ಸಿಮಮ್ ಏನು ಬೇಕು ಎಲ್ಲ ಹೇಳಿದ್ದಾರೆ.
ಅಲ್ಲ, ಈಗ ಇದೇ ಕೇಳೋದು, ನಿಮ್ಮ ಸಂಘ ಏನೇನು ಪ್ಲಾನ್ ಮಾಡ್ಕೊಂಡಿದ್ದೀರಾ, ಏನ್ ಮಾಡ್ತಿದ್ದೀರಾ? ಈಗ 1.75 ವರ್ಷ ಏನ್ ಮಾಡಿದ್ರಿ ಅದನ್ನ?
1.75 ವರ್ಷದಲ್ಲಿ ನಾವು ಒಂದು ಹೊಸ ಅಕೌಂಟ್, ಹಳೆಯ ಅಕೌಂಟೆಲ್ಲ ನಾವು ಸೀಸ್ ಮಾಡಿದ್ವಿ. ಹೊಸ ಅಕೌಂಟ್ ಮಾಡಿ ಹೊಸ ನಿರ್ದೇಶಕರನ್ನ, ಆಮೇಲೆ ಯಾರ್ಯಾರು ಕಟ್ಟಿಲ್ಲ ಅವ್ರಿಗೆಲ್ಲ ಕರೆದು ಕಟ್ಟಿಸಿ ಬಹಳಷ್ಟು ಮೆಂಬರ್ಸ್ ಇವಾಗ ಆ್ಯಕ್ಟಿವ್ ಆಗಿದ್ದಾರೆ. ಎಷ್ಟು ಜನ ಇದ್ದಾರೆ? ಹೆಚ್ಚು ಕಮ್ಮಿ 300 ಮೆಂಬರ್ಸ್ ಆ್ಯಕ್ಟಿವ್ ಆಗಿದ್ದಾರೆ.
ಹೊಸಬರು ಎಷ್ಟು ಜನ ಆಗಿದ್ದಾರೆ?
ಹೊಸಬ್ರು ಒಂದು 30 ಜನ, 50 ಮೆಂಬರ್ಸ್ ಹೊಸಬರಾಗಿದ್ದಾರೆ. ಹಾಗಾಗಿ ಆಮೇಲೆ ನಾವು ಯಾವುದೇ ಒಂದು ಅಮೌಂಟ್ಗಳನ್ನ ಹಿಂದೆ ಇರೋ ಅಮೌಂಟ್ನ ಟಚ್ ಮಾಡ್ತಾ ಇಲ್ಲ. ನಮ್ಮದು ಒಂದು ಅಜೆಂಡಾ ಇರೋದೇ ಅದೇ. ಈಗ ನಾನಾಗಲಿ, ನಮ್ಮ ಅಧ್ಯಕ್ಷರಾಗಲಿ, ನಮ್ಮ ಖಜಾಂಚಿ, ಆಮೇಲೆ ನಮ್ಮ ಟೋಟಲ್ ಸ್ಟಾಫು 1 ರೂಪಾಯಿನೂ ಸಂಘದಿಂದ ತಗೊಳ್ಳದೆ ನಾವೆಲ್ಲ ಓಡಾಟ, ಮತ್ತೊಂದು ಮಗದೊಂದು, ಊಟ ಇಂದ ಹಿಡ್ಕೊಂಡು ಪ್ರತಿಯೊಂದನ್ನು ನಮ್ಮ ಖರ್ಚುಗಳಲ್ಲೇ ಮಾಡ್ತಾ ಇದ್ದೀವಿ. ಹಾಗಾಗಿ ಸಂಘದಲ್ಲಿ ಈಗ ಒಂದು ಮಟ್ಟಕ್ಕೆ ದುಡ್ಡು ಸೇರ್ತಾ ಇದೆ. ಎರಡನೇದು, ಈಗಿನ ಅಜೆಂಡಾ ಪ್ರಕಾರ ನಾವು ಮಾತಾಡಿರೋದು ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡೋಣ ಅಂತ ಬಂದ್ವಿ. ಬಟ್ ಕಾರಣಾಂತರದಿಂದ ಪ್ಲ್ಯಾನಿಂಗ್ ಸ್ವಲ್ಪ ಸರಿಯಾಗದೆ, ನಾಗಾಭರಣ ಅವರೆಲ್ಲ ಬಂದೆಲ್ಲ ಮಾಡೋಣ ಅಂತಂದ್ರು, ಅದು ಸರಿಯಾಗದೆ ಮುಂದೂಡಿದ್ವಿ. ಇವಾಗ ಅದನ್ನು ಪ್ಲ್ಯಾನಿಂಗ್ ಮಾಡಿ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ.
ಯಾವಾಗ?
ಅದನ್ನ ಇವಾಗ ಈ ಮೀಟಿಂಗಲ್ಲಿ ನಾವು ಡಿಸೈಡ್ ಮಾಡ್ತಾ ಇದ್ದೀವಿ,
ಕ್ಯಾನ್ಸಲ್ ಆಗಿದೆ ಅಂತೆ, ನೀವು ಹಾಲೆಲ್ಲ ಬುಕ್ ಮಾಡಿ.
ಮುಂದೂಡಿದ್ದೀವಿ ಅಷ್ಟೇ. ಅಂದರೆ ಪ್ಲ್ಯಾನಿಂಗು ತುಂಬ ಶಾರ್ಟೇಜ್ ಇತ್ತು, ನಾವು ಅಂದ್ಕೊಂಡಿದ್ದಂಗೆ ಎಲ್ಲರೂ ಸಿಗ್ತಾ ಇರಲಿಲ್ಲ, ತುಂಬ ಹತ್ತಿರದಲ್ಲಿತ್ತು. ಹಂಗಾಗಿ ನಾವೊಂದು ದೊಡ್ಡ ಮಟ್ಟದ ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಆ ಥರ ಗಾಯ ಗಾಯ ಮಾಡಿಕೊಂಡು ಮಾಡೋದು ಬೇಡ ಅಂತ ಅದನ್ನು ಪೋಸ್ಟ್ಪೋನ್ ಮಾಡಿದ್ದೀವಿ. ಈ ಮೀಟಿಂಗಲ್ಲಿ ಅದರದ್ದೇ ಸೀರಿಯಸ್ ಆಗಿ ಮಾತಾಡಿಕೊಂಡು ಈಗ ಒಂದು ದೊಡ್ಡ ಮಟ್ಟದ ಒಂದು ಪ್ರೋಗ್ರಾಮು ಮಾಡೋಣ ಅಂದ್ಕೊಂಡು ನಾವೆಲ್ಲ ಡಿಸೈಡ್ ಮಾಡಿದ್ದೀವಿ. ಮೇಯ್ನ್ ಹೇಳಬೇಕು ಅಂತಂದರೆ ನಮ್ಮ ನಿರ್ದೇಶಕರು ಎಲ್ಲರೂ ನಾವೀಗ ಹೇಗೆ ಹೋಗ್ತಾ ಇದ್ದೀವಿ ಅದಕ್ಕೆ ಸಾಥ್ ಕೊಟ್ಟರೆ ನಮ್ಮ ಸಂಸ್ಥೆ ಬಹಳ ಒಂದು ಗಟ್ಟಿಯಾದ ಸಂಸ್ಥೆ. ಎಲ್ಲರೂ ಮರ್ತೋಗಿರೋದನ್ನ ಮತ್ತೆ ನೆನಪು ಮಾಡ್ಬೋದು. ನಮ್ಮ ಈ ಹಳೆಯ ಸಂಸ್ಥೆ ಇದು, ನಮ್ಮ ಪುಟ್ಟಣ್ಣ ಕಣಗಾಲವ್ರದ್ದು. ಅದನ್ನು ಎಲ್ಲ ನಿರ್ದೇಶಕರು ನಮ್ಮ ಸಾಥ್ ಕೊಡಬೇಕು, ನಮ್ಮ ಜೊತೆಯಲ್ಲಿ ಇದೇ ಥರ ನಮ್ಮ ಜೊತೆಯಲ್ಲಿ ಇರಬೇಕಂತ ನಾನೆಲ್ಲರೂ ಕೇಳ್ಕೊತಾ ಇದ್ದೀನಿ.
ಈ ಹಳೆ ಕಾರ್ಯಕ್ರಮ ಮಾಡಬೇಕು ಮುಂದೂಡಲಾಗಿದೆ ಅಂದ್ರಲ್ಲ,
Thank you.
ಏನಾದ್ರು ನೀವು ಹಣ ಏನಾದ್ರು ಕೊಟ್ಟಿದ್ರ ಅವರಿಗೆ?
ಒಂದು ನಿಮಿಷ.
ಆ್ಯಕ್ಚುಲಿ ಹಳೆ ಕಾರ್ಯಕ್ರಮ ನಮ್ದು ಅಲ್ವೇ ಅಲ್ಲ. ಇಲ್ಲಿ ಹಳೆ ಕಾರ್ಯಕ್ರಮ ಏನಾಯಿತು ನನಗೆ
ಅದ್ರ ಬಗ್ಗೆ ಏನೇನೋ ಸುದ್ದಿ ಓದಿದ್ವಿ, ಅದಕ್ಕೋಸ್ಕರ.
ಅದೇ ಅದೇ ಅದು ಹೇಳ್ಬಿಡ್ತೀವಿ ಸರ್, ಕ್ಲಾರಿಟಿ ಇದೆ. ಆ್ಯಕ್ಚುಲಿ ಅವಾಗ ಕಾರ್ಯಕ್ರಮ ಮಾಡುವ ಉದ್ದೇಶನೇ ಇಲ್ಲ. ನಾನು ನಮ್ಮ ಐಡಿಯಾ ಏನಿತ್ತು, ಎಲ್ಲರೂ ಇದು ಮಾಡಿದಾಗ ಫಸ್ಟು ಸಂಘ ನೆಲೆ ಆಗಬೇಕು, ಆಮೇಲೆ ಈ ಪ್ರೋಗ್ರಾಮು ಅದು ಇದೆಲ್ಲ ಬಾಕಿ ಇತ್ತು. ಇದಕ್ಕೋಸ್ಕರನೇ ನಾವು ಓಡಾಟ ಮಾಡಿಕೊಂಡು ಏನು ಮಾಡಬೇಕು ಅನ್ನೋದನ್ನೇ ಮಾಡಿದ್ದೀವಿ. ಯಾಕಂದರೆ ಅವಾಗಲೇ ನೀವೇ ಅನಿಸುತ್ತೆ ಏನೆಲ್ಲ ಮಾಡಿದಿರಿ ಅಂತ. ನನಗೆ ಸಾಧಾರಣ ಒಂದು ವರ್ಷ ಸಂಘವನ್ನು ನಿಲ್ಸಕ್ಕೇನೆ ಬೇಕಾಯ್ತು ನಮಗೆ. ಯಾಕಂದರೆ DR ಆಫೀಸ್ಗೆ ಹೋಗೋದು ಬರೋದು ರಿನ್ಯೂವಲ್ ಮಾಡೋದು ಇದ್ರ ಬಗ್ಗೆನೇ ಗೊಂದಲಗಳಾಗೋಯ್ತು. ಆ ವಿಷಯಗಳಿದ್ದಿದ್ದರಿಂದ ನಮಗೆ ಸಡನ್ ಆಗಿ ಹೋಗಿ ಪ್ರೋಗ್ರಾಮ್ ಮಾಡೋದು ಇದರಲ್ಲಿ ಇರಲಿಲ್ಲ. ಆಗ ಸಂಜೀವ್ ಅವರು ನನಗೊಂದು ಕಾಲ್ ಮಾಡ್ತಾರೆ, ಮಾಡಿಬಿಟ್ಟು ಈಗ ಥರ ಪ್ರೋಗ್ರಾಮ್ ಮಾಡ್ತೀವಿ ಅಂತ. ಪ್ರೋಗ್ರಾಮು ಯಾಕೆ, ಅದು ಸಂಘ ನಮಗೆ ಏನು ಸಂಬಂಧ ಸರ್ ನೀವು ಕಾರ್ಯಕ್ರಮ ಮಾಡೋದು? ಇಲ್ಲ ರೀ, ನಾವು ಸ್ಪಾನ್ಸರ್ಸ್ ಎಲ್ಲ ಕೊಡಿಸ್ತೀವಿ, ಸಂಘದ ಮುಖಾಂತರ ಮಾಡೋಣ, ಸಂಘಕ್ಕೂ ದುಡ್ಡು ಬರುತ್ತೆ ಅಂತ. ಆವಾಗ ನಾಗಣ್ಣವರು ಹೇಳಿದ್ರು, ನೋಡಿ ವಿಶ್ವನಾಥ್ ಅವರೇ, ಏನೋ ಒಂದು ಸಂಘದ ಮುಖಾಂತರ ಒಂದು ಕಾರ್ಯಕ್ರಮ ಮಾಡಿದಾಗ, ಈಗ ಹಿಂದೆ ಜೆ ಜೆ ಕೃಷ್ಣ ಅವರೊಂದು ಕಾರ್ಯಕ್ರಮ ಮಾಡಿದ್ರು, ಅವರ ಅಜೆಂಡಾ ಚೆನ್ನಾಗಿತ್ತು, ಅದರಿಂದ ಅವರ ಸಂಘಕ್ಕೆ ಏನೋ ಮಾಡ್ಬೇಕಂತ ಹೊರಟಿದ್ರು. ಆ ಹುರುಪು ನನಗೂ ಏನೋ ಸಿಗುತ್ತೆ ಅನ್ನೋ ಒಂದು ಆಸೆ ಒಂದು ಮೂಲೆಯಲ್ಲಿದೆ. ಯಾಕೆಂದ್ರೆ ಅಂತ ಕಾರ್ಯಕ್ರಮ ಮಾಡಿದಾಗ ಸಂಘಕ್ಕೆ ಏನಾದ್ರೂ ದುಡ್ಡು ಬರುತ್ತಾ, ಬಂದ್ರೆ ಸದಸ್ಯರಿಗೆ ಒಳ್ಳೇದಾಗುತ್ತಾ ಅನ್ನೋ ಒಂದು ಯೋಜನೆ ಇತ್ತು ನನ್ನಲ್ಲಿ ಕೂಡ. ಅವ್ರು ಕೇಳಿದಾಗ ಎಸ್ ಅಂದೆ ನಾನು. ಆದ್ರೆ ಒಂದು ನನ್ನ ಸಮಿತಿಯಲ್ಲಿ ಕೇಳ್ಕೋಬೇಕು, ಕೇಳ್ಕೊಂಡು ನಿರ್ಧಾರ ಹೇಳ್ತೀನಿ ಅಂತ. ಆ ಸಮಿತಿಯಲ್ಲಿ ಕೇಳಿದ್ವಿ. ಸಮಿತಿಯಲ್ಲಿ ಕೇಳಿದ ತಕ್ಷಣ ಸಮಿತಿಯಲ್ಲಿ ನೋಡಿ ಟ್ರೈ ಮಾಡಿ ಅಂದ್ರು. ಆವಾಗ ಅವರು ಸಂಜು ಅವ್ರ ಮನೆ ಕರೆದ್ರು, ನಾನು ಕೇಳಿದೆ. ಅವ್ರು ಹೇಳಿದ್ರು, ನಾನೊಂದು 10 ಲಕ್ಷ ಕೊಡ್ತೀನಿ, ಬಾಕಿದ್ದು ನೀವು ಮಾಡ್ಕೋಬೇಕು ಅಂತ. ನಾನು ಮಾತು ಹೇಳಿದೆ, ನೋಡಿ ಸರ್, ಸಂಘದಿಂದ 1 ರೂಪಾಯಿ ಯಾವುದಕ್ಕೂ ತೆಗೆಯೋಕ್ಕಾಗಲ್ಲ, ಆದ್ರಿಂದ ನೀವು ಯಾವುದೇ ಕಾರಣಕ್ಕೂ ಸಂಘದಿಂದ ತೆಗೆದು ಕಾರ್ಯಕ್ರಮ ಮಾಡಿದ್ರೆ ನಾವು ಮಾಡಲ್ಲ. ನೀವು ಸ್ಪಾನ್ಸರ್ ಕೊಡ್ತೀರಾ, ಆಮೇಲೆ ಊಟದ ವ್ಯವಸ್ಥೆ ಏನು ವ್ಯವಸ್ಥೆಗಳಿರ್ತೀವೋ ಅದು ನಿಮ್ಮ ಕಡೆಯಿಂದ ಆಗೋದಾದ್ರೆ ನಾನು ಕಾರ್ಯಕ್ರಮಕ್ಕೆ ಬದ್ಧನಾಗಿರ್ತೀವಿ ಅಂತ ಹೇಳಿ ಅದಕ್ಕೆ ಅವ್ರು ಒಪ್ಕೊಂಡ ನಂತರ ನಾವು ಬಂದು ನಮ್ಮ ಸಂಘದ ಸಮಿತಿಯಲ್ಲಿ ಮಾತಾಡಿ ಆಯಿತು, ಆ ಥರ ಇದ್ದಿದ್ರೆ ಮಾಡೋಣ ಅಂತ ಹೇಳಿ ಮುಂದುವರೆದ್ವಿ. ಮುಂದುವರೆದು ಹೋಗ್ತಾ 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 ನಾಗಭರಣವ್ರು ಆಡೋದ್ರು, ನಾಗಭರಣವ್ರು ಮನೆ ಕರೆಸ್ಕೋತಾರೆ, ಮಾತಾಡ್ತಾರೆ. ಅಲ್ಲಿಂದ ನಾವು ನಮ್ಮ ಸಂಘಕ್ಕೂ ಅವ್ರು ಬಂದರು. ಬಂದ್ಬಿಟ್ಟು ಈ ಥರ ಮಾಡೋಣ, ಆ ಥರ ಮಾಡೋಣ, ಈ ಥರ ಮಾಡೋಣ ಅಂತ ಹೇಳಿದ್ರು. ಇಮಿಡಿಯೇಟ್ ಆಗಿ 5 ಲಕ್ಷ ರೂಪಾಯಿ ನಮ್ಮ ಅಕೌಂಟಿಗೆ ಬರುತ್ತೆ. ಅದು ಸಂಘದ ಅಕೌಂಟಿಗೆ ಬರುತ್ತೆ 5 ಲಕ್ಷ. ಅದು ನಮ್ಮ ಧನರಾಜ್ ಅವರು, ಎಷ್ಟು ಪ್ರೊಡ್ಯೂಸರ್ ಧನರಾಜ್ ಅವರು, ಅವರ ಹೆಸರಲ್ಲಿ 5 ಲಕ್ಷ ರೂಪಾಯಿ ಅಕೌಂಟಿಗೆ ಬರುತ್ತೆ. ಆ್ಯಕ್ಚುಲಿ ಅವ್ರಿಗೂ ಗೊತ್ತಿರಲ್ಲ ಈ ಥರ ಮಾತುಕತೆ ಆಗಿದ್ದು, ಅವ್ರಿಗೂ ಗೊತ್ತಿರಲ್ಲ ಅನ್ಸುತ್ತೆ ನನ್ನ ಪ್ರಕಾರ. 5 ಲಕ್ಷ ಕಳಿಸ್ತಾರೆ. 5 ಲಕ್ಷ ಕಳಿಸಿದ ತಕ್ಷಣನೇ ನಾಗಭರಣವ್ರು ಹೇಳಿದ್ರು, ಫಸ್ಟ್ ಹೋಗಿ ಹಾಲ್ ಬುಕ್ ಮಾಡಿ ಬನ್ನಿ ಅಂತ. ಯಾವ ಡೇಟ್ ಇದೆ ಅಂತ ಚೆಕ್ ಮಾಡ್ತೀವಿ. ಚೌಡಯ್ಯ ಹೋಗಿ 1,35,000 ಕೊಟ್ಟು ಹಾಲ್ ಬುಕ್ ಮಾಡ್ತೀವಿ. ಆಮೇಲೆ ಒಂದು 20 ದಿವಸ ಎಲ್ಲ ನಮ್ಮ ಡೈರೆಕ್ಟರ್ಗಳನ್ನ ಕರೆದ್ಬಿಟ್ಟು ಅದನ್ನು ಅದ್ರ ಬಗ್ಗೆ ವರ್ಕ್ ಮಾಡಿಸ್ತೀವಿ. ಎಲ್ಲ ಮಾಡ್ತಾ ಮಾಡ್ತಾ ಇದ್ದಾಗೆ ನಮಗೆ 10 ಲಕ್ಷ ಹೇಳಿದ ಮಾತು 5 ಲಕ್ಷಕ್ಕೆ ನಿಂತೋಗಿದೆ.
ಈ 5 ಲಕ್ಷ ಎಲ್ಲಿ? ಈಗ ಬರೀ 2 ಲಕ್ಷ ಖರ್ಚಾಗೋಯ್ತು. ಇನ್ನು ಪೋಸ್ಟ್ರು ಅದು ಇದು ಬೇರೆ ಬೇರೆ ಅಂತ ಹೇಳಿ ಯೋಚನೆ ಮಾಡಿದಾಗ ದುಡ್ಡು ಯಾವುದಕ್ಕೂ ಸಾಲಲ್ಲ. ಆಮೇಲೆ ಆ ಸಂಜೆ ಅವರು ಹೇಳಿದ್ರು, ಹೋಗಿ ಅಶೋಕಲ್ಲಿ ಊಟದ ವ್ಯವಸ್ಥೆ ಮಾತಾಡ್ಬಿಟ್ಟು ಬನ್ನಿ ಅಂತ. ಅಲ್ಲಿ ಹೋಗಿ ಮಾತಾಡ್ಬಿಟ್ಟು ಬಂದರೆ ನನಗೆ ರೇಟ್ ಎಲ್ಲಿಂದ ಕೊಡೋದು ಅನ್ನೋ ರೇಂಜಿಗೆ ಆಯಿತು. ಬಟ್ ಇವ್ರಿಗೆ ಕೇಳಿದ್ರೆ ಅದೆಲ್ಲ ಬೇಡ ರೀ ಅಂತ ಹೇಳಿದ್ರು. ನಾನು ಮಾತಾಡಿಸ್ತಾರೆ, ಕ್ಯಾನ್ಸಲ್ ಆಗುತ್ತೆ. ಯಾವುದೋ ಒಂದು ಮಾತಾಡಿಸ್ತಾರೆ, ಅದನ್ನು ಕ್ಯಾನ್ಸಲ್ ಆಗುತ್ತೆ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನಾಗಿದೆ ಅಂದರೆ, ಈಗ ನನಗೆ ಸ್ಟೇಜಲ್ಲಿ ಕೂತ್ಕೊಳ್ಬೇಕು ಅನ್ನೋ ಆಸೆ ಖಂಡಿತ ಇಲ್ಲ. ನಾನು ಸ್ಟೇಜಲ್ಲಿ ಕೂತ್ಕೊಳ್ಳೋಕ್ಕಾಗಲಿ ಸ್ಥಾನದಲ್ಲಿ ನಾನು ಮೆರಿಬೇಕು ಅಂತ ಬಂದವನಲ್ಲ, ಸಂಘದ ಕೆಲಸ ಮಾಡೋಕೆ ಬಂದವನು. ಒಂದು ಕಂಡೀಷನ್ ಹಾಕ್ತಾರೆ, ನಿಮ್ಮ ಪದಾಧಿಕಾರಿಗಳು ಯಾರು ಸ್ಟೇಜ್ ಬರಬಾರ್ದು ಅಂತ. ಆಯಿತು, ರಾಜಕೀಯದವ್ರು ಬರಬಾರ್ದು, ಅದು ಆಯಿತು, ಎಲ್ಲವೂ ಓಕೆ. ಆದರೆ ಸರ್, ನೀವು ಹೇಳಿದ ದುಡ್ಡೇ ಅಕೌಂಟ್ಗೆ ಬರ್ಬೇಕು ಸರ್. ದುಡ್ಡು ಅಕೌಂಟ್ ಬರದಿದ್ರೆ ನಾವು ಪ್ರೋಗ್ರಾಮ್ ಮಾಡೋಕ್ಕೆ ಸಾಲ ಮಾಡಿ ನಾಳೆ ಆ ದುಡ್ಡನ್ನ ನಾವು ಕೊಡೋಕ್ಕೆ ಅದು ಸಾಧ್ಯನೇ ಇಲ್ಲ. ಬರಬೇಕು ಅಲ್ಲ ರೀ, ಅಷ್ಟೇನಕ್ಕೆ ಬೇಕ್ರಿ 10 ಲಕ್ಷ ಅಲ್ಲ, ಫಸ್ಟ್ ಮಾತಾಡಿದ್ವಲ್ಲ ಸರ್. ಆವಾಗ ಒಂದು ಮಾತು ಹೇಳ್ತಾರೆ, ನನ್ನ ಕೇಳಿದ್ರು ಏನಕ್ಕೆ ಅಂತ. ಇಲ್ಲ, ನಾವೊಂದು ಕಲ್ಯಾಣ
ನಾನು ಈ ಸಂಘವನ್ನ ಸ್ಥಾಪಿಸಿದಾಗ ನನ್ನ ಗುರುಗಳಾದ ಪುಟ್ಟಣ್ಣ ಕಣಗಾಲ್ ಅವರು ಸ್ಥಾಪನೆ ಮಾಡಿದ ಸಮಯದಿಂದಲೂ ಈ ಸಂಘಕ್ಕೆ ಮೆಂಬರು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಒಂದು 5-6 ವರ್ಷದಿಂದ ನಾನು ದೂರ ಇದ್ದೆ ಸಂಘದಿಂದ, ಅಂದರೆ ಅಟೆಂಡ್ ಮಾಡುವೆ, ಬಟ್ ಈ ಥರದ್ದು ಯಾವುದಕ್ಕೂ ಇದಿರಲಿಲ್ಲ. ಈಗ ಮತ್ತೆ ಇದನ್ನ ಕಾರ್ಯಚಟುವಟಿಕೆಗಳು, ವಿಶ್ವನಾಥ್ ಅವರು ಒಳ್ಳೆ ಕ್ರಿಯಾಶೀಲರು ಅಂತ ಅಂದ್ಬಿಟ್ಟು ನಾನು ಎಂಟರ್ ಆಗ್ತಾ ಇದ್ದೀನಿ. ಮುಂದೆ ಒಳ್ಳೆ ಕೆಲಸ ಮಾಡೋ ಉದ್ದೇಶ ಇದೆ. ಮುಂದೆ ನೋಡೋಣ, ಮಾಡಿದ್ಮೇಲೆ ಮಾತಾಡೋಣ. ಓಕೆ.
ನಮ್ಮ ಸಂಘದ ಖಜಾಂಚಿಗಳಾದ ಚಿಕ್ಕನವರು.
ಚಿಕ್ಕನವರೇ ಮಾತಾಡಿ, ಎಷ್ಟು ಹೊಸದಾಗಿ ಬಂದರೆ ಈಗ ಹೊಸದಾಗಿ ಬಿಟ್ಟು ಎಷ್ಟು ಬಂತು?
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ನಿರ್ದೇಶಕರಿಗೂ ಇಲ್ಲಿ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ನನ್ನ ವಂದನೆಗಳನ್ನು ತಿಳಿಸುತ್ತಾ, ನಾವು ಮುದೆ ಎತ್ತನ್ನು ಎದಕ್ಕೂ ಬಳಕೆ ಮಾಡಲ್ಲ ಹಳ್ಳಿ ಕಡೆ. ಹಂಗೆ ನಮ್ಮನ್ನು ಮುದೆ ತಂದು ಕುಂದ್ರಿಸಿದ್ದಾರೆ ವಿಶ್ವನಾಥ್ ಅವರು. ನಾನು EC member ಆಗಿದ್ದೆ, ಎಲೆಕ್ಷನ್ ನಿಂತಿಲ್ಲ. ಇರಲಿ, ಸಂಘ ಅಂದರೆ ಒಂದು ದೇವಾಲಯ ಅಂತ ಅಂತಾರೆ. ನಾನು ತಮಿಳ್ನಾಡಿನಾಗಿದ್ದಾಗ ಹೇಳೋರು, ಅವ್ರು ಕೋಯಿಲ್ ಮಾದರಿ ಅಂತೇಳಿ. ಹಾಗೆ ಸಿನಿಮಾನೂ ಒಂದು ಕೋಯಿಲ್ ಅಂತಾರೆ, ಅಂತ ದೇವಸ್ಥಾನ ಅಂತೇಳಿ. ಸೊ ಏನೇ ಇರಲಿ, ಪಾಪ ನಮ್ಮ ಸೇವೆ ಒಂದು ಮಾಡೋಣ, ದಾನ ಧರ್ಮಕ್ಕಿಂತ ಸೇವೆ ಉತ್ತಮ ಅಂತ ಹೇಳ್ತಾರೆ ಜಗತ್ತಿನಲ್ಲಿ. ನಮ್ಮದು ಒಂದು ಸೇವೆ, ಅಲ್ಪ ಸೇವೆ ಮಾಡೋಣ ಅಂತ ನಾವು ಸೇರ್ಕೊಂಡ್ವಿ. ಎಲ್ಲರೂ ಸೇರಿ ನೋಡಿದಾಗ ಸ್ವಲ್ಪ ಇತ್ತು. ಹೊಸ ವಂಚನೆಯಲ್ಲಿ ಜಾಗ ಜಗತ್ತಿನಲ್ಲಿ ಎಲ್ಲೇ ಇಲ್ಲ, ತಮಗೆಲ್ಲರಿಗೂ ಗೊತ್ತಿದೆ. ಸಮಸ್ಯೆ ಇಲ್ಲ, ಜನ ಇಲ್ಲ ಅಂತಲೂ ಒಂದು ಗಾದೆ ಹೇಳ್ತಾರೆ ಹಿರಿಯರು. ಹಾಗೆ ನೋಡಿದಾಗ ಎಲ್ಲವನ್ನು ಸರಿಪಡಿಸಿದರು. ಆದರೆ ಒಂದು ಒಳ್ಳೆ ವ್ಯಕ್ತಿ ಬಂದು ಕೂತರು. ಅದನ್ನು ಕೆಲವರು ಕಾಲು ಎಳೆದ್ರು, ಇವರು ಹೇಳ್ದ ಹಂಗೇ ಹತ್ಕೊಂಡು ಹೋದ್ರು ಏಣೆನ. ಕೆಲವರು ಸಹಿಸೋಕ್ಕಾಗಲ್ಲ. ಈ ಒಂದು ಊರಾಗ ಒಬ್ಬನ ಪ್ಯಾಂಟ್ ಶರ್ಟ್ ಹಾಕೊಂಡು ಚೆನ್ನಾಗಿ ಮೆರಿತಾ ಇದ್ದರೆ ಏನು ಸೊಕ್ಕು ಬಂತು ಅಂತಾರೆ. ಒಬ್ಬನ ಏನಿಲ್ದಂಗೆ ಬೀದಿ ತಿರುಗಾಡಿದ್ರೆ ಹಾಳಾಗೋಗ್ಬಿಟ್ಟ ಮುಂಡೆ ಮಗ ಅಂತಾರೆ. ಇದು ಸಹಜ ಲೋಕ ರೂಢಿ. ಅದಕ್ಕೆ ವಿಶ್ವನಾಥರು ಇದು ಯಾವುದು ಮನಸ್ಸು ಕೊಡದೆ ಅವರನ್ನು ಮುಂದೆ ನಮಗಿನ್ನೂ ಕಂಟಿನ್ಯೂ ಆಗಿ ಅಧ್ಯಕ್ಷರಾಗಿರಬೇಕು ಅಂತ ಆಸೆ.
ಮತ್ತು ನಾನು ರಿಟೈರ್ಡ್ ಆದವನ್ನ ಸೇರಿಸಿದ್ದಾರೆ. ಲೆಕ್ಕಪತ್ರ ನೋಡ್ಕೋಬೇಕು ಅಂದರು. ಶಾಕ್ ಆಗ್ಬಿಟ್ಟೆ. ಜೋಸೆಮನ್ನು ಇವರು ಎಲ್ಲರೂ ಇಲ್ಲ, ನಮ್ಮ ಡೇವಿಡ್ ಅವರು ಇಲ್ಲ ನೀವು ಆಗಬೇಕು ಅಂದರು. ಅಯ್ಯೋಯ್ಯೋ ನಮಗೆ ಗೊತ್ತೇ ಇಲ್ಲಪ್ಪ ಇವರು ಸಿನಿಮಾ ಒಂದು ಬಿಟ್ಟರೆ ನಾನು ಹೆಂಡತಿ ಮಕ್ಕಳು ಬೇಕಾದ್ರೆ ಬಿಡ್ತೀನಿ, ಸಿನಿಮಾ ಬಿಡಲ್ಲ ಅಂತಿದ್ದೆ. ಅಂಥವ್ನು ನಾನು ತಂದು ಇಲ್ಲಿ ಕುಂದಿಸಿದ್ರೆ ನನಗೇನು ಲೆಕ್ಕಪತ್ರ ಗೊತ್ತು, ನಾನು ಮನೆ ಲೆಕ್ಕನೇ ನೋಡಿಲ್ಲ. ಇಲ್ಲೆಲ್ಲ ನಾವೆಲ್ಲ ಇದ್ದೀವಿ ಅಂತ ಹೇಳಿದ್ರು. ನೋಡಿದಾಗ ಒಂದು ಹಸನವಾದ ಒಂದು ಜಾಗ ಸಿಕ್ತು. ಸರಿ ಕೂತ್ಕೊಂಡು ನಮ್ಮ ಕೈಲಾದ ಸೇವೆ ಮಾಡಿದ್ವಿ. ಇವತ್ತಿನವರೆಗೂ ನಾವು ಸಂಘದಿಂದ ದುಡ್ಡು ತೆಗೆದಿಲ್ಲ ಯಾವುದೇ. ನಮ್ಮ ಪುಟ್ಟಣ್ಣ ಸರ್ ಬರ್ತಡೇ, ಯಾಕೆ ನಾನು ಮದ್ರಾಸ್ನಾಗ ಅವ್ರ ಜೊತೆಲಿ ಓಡಾಡಿದ್ದೀನಿ, ವರ್ಕ್ ಮಾಡಲಿಲ್ಲ. ಆರ್ ರಾಮಮೂರ್ತಿ ಅಂತ ಇದ್ದರು ತಮಿಳ್ನಾಡಿನಲ್ಲಿ, ಅವ್ರ ಹತ್ರ ತಾಮರೆ ಮಲಾನನ್, ಆಮೇಲೆ ದೊರೆ ಭಗವಾನ್ ಸಾರು, ರೇಣುಕಾ ಶರ್ಮಾ ಮತ್ತು ಇನ್ನು ದೊಡ್ಡ ದೊಡ್ಡ ನಿರ್ದೇಶಕ ಅಣ್ಣವ್ರ ಕಂಪ್ನಿಯಲ್ಲಿ ಭಾಳ ವರ್ಷ ಇದ್ದೆ. ಸೊ ಹೀಗಾಗಿ ಆಗ ಹೋಗುಗಳಲ್ಲಿ ಇರ್ತಾವೆ ತಪ್ಪು. ನಾವು ಫಸ್ಟ್ ನಾವು ಲೋಕ ಡೊಂಕುತ್ತಿದ್ದಕ್ಕಿಂತ ನಮ್ಮ ಡೊಂಕು ತಿದ್ಕೊಂಡು ನಡೆಯೋಣ ಅಂತ ಹೇಳ್ಬಿಟ್ಟು ನಮ್ಮ ಮಿತ್ರರು ಈಗ ಬಂದಿರತಕ್ಕಂಥ ಎಲ್ಲ ನಿರ್ದೇಶಕರು ಉರುಪಿನಿಂದ ಬಂದಿದ್ದಾರೆ, ಕೆಲವರು ಬಂದು ಇದು ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೂ ಭಾಳ ಒಳ್ಳೆ ಪ್ರೋಗ್ರಾಮ್ ಹಾಕ್ಕೊಂಡಿದ್ದಾರೆ ಅಧ್ಯಕ್ಷರು, ಅದನ್ನ ಹೇಳ್ತಾರೆ. ಇದುವರೆಗೂ ದಾನಿಗಳಿದ್ದಾರೆ. ನಾವು ಯಾವುದೇ ಒಂದು 75 1 ಲಕ್ಷ ರೂಪಾಯಿ ಹತ್ರವರೆಗೆ ಖರ್ಚು ಮಾಡಿದ್ವಿ. ಪುಟ್ಟಣ್ಣವ್ರು ಬರ್ತಡೆ, ತಾರಾ ಮೇಡಮ್ ಅವರು ದಾನ ಮಾಡಿದ್ರು, ಒಬ್ಬ ನಿರ್ಮಾಪಕರು ದಾನ ಮಾಡಿದ್ರು, ಕೆಲವು ನಿರ್ದೇಶಕರು ನಮ್ಮ ಸಂಘದಲ್ಲಿರೋರು ದಾನ ಮಾಡಿದರು. ಹೀಗಾಗಿ ನಾವು ಎಲ್ಲಿ ಅದರಿಂದ 1 ರೂಪಾಯಿ ಖರ್ಚು ತೆಗೆದಿಲ್ಲ, ತೆಗೆದಂಗೆ ಇವತ್ತಿನವರೆಗೆ ಮೇಂಟೈನ್ ಮಾಡಿದ್ವಿ. ಒಂದು ವರ್ಷ ಫ್ರೀ ಕೊಟ್ಟರು ಜಾಗ ವಿಶ್ವನಾಥ್ ಅವರು. ಈಗ ಒಂದು 15,000 ರೂಪಾಯಿ ಅದಕ್ಕೆ ರೆಂಟ್ ಕೊಡ್ತಾ ಇದ್ವಿ, 5,000 ರೂಪಾಯಿ ಒಂದು ರೆಂಟೆ. ಇಲ್ಲ ಇರಲಿ, ಹಾಗೆ ಅಲ್ಲ ನಿಮ್ಮನ್ನು ಹೊಗಳ್ತೀನಿ ಅಂತೆಲ್ಲ ಸಹಾಯ ಮಾಡಿದವ್ರು ನಾವು ನೆನೆಸ್ಬೇಕಾಗತ್ತೆ ಈ ಸ್ಟೇಜಲ್ಲಿ. ನಾವು ಸ್ವಲ್ಪ ತಿಳ್ಕೊಂಡ್ವಿ, ಈಗ ಕಲ್ತಿದ್ದೀನಿ.
ಈಗ ನಿಮ್ಮ ಖಜಾಂಚಿ ಆದ್ಮೇಲೆ ಸಂಘಕ್ಕೆ ಎಷ್ಟು ಹಣ ಹಾಕಿದ್ದೀರಿ?
ಹಾಂ ಮತ್ತೆ ಸರ್, ಇವಾಗ ಇತ್ತೀಚೆಗೆ ನಾವು ಹೊಸಬರ ಮೆಂಬರು ಅವರು ಇವರು, ಆಮೇಲೆ 1 ರೂಪಾಯಿ ನಾವು ಯಾವುದನ್ನು ಸಂಘದಿಂದ ತೆಗೆದಿಲ್ಲ. ಒಂದು 7-9 ಲಕ್ಷ ರೂಪಾಯಿ ಇರ್ಬೋದು ಅಂತ ಅನಿಸ್ತದೆ ಸರ್. ಅದು ಅಧ್ಯಕ್ಷರಿಗೆ ಗೊತ್ತಿರ್ತೈತೆ. ಆಮೇಲೆ ನಾನು ಇದನ್ನೆಲ್ಲ ನೋಡೋಕೆ ಹೋಗಿಲ್ಲ, ನಮ್ಮ ಸೆಕ್ರೆಟರಿ ಇದ್ದಾರೆ, ಅವ್ರಿಗೆ ಗೊತ್ತಿರ್ತತೆ. ಇವತ್ತು ಸಂಘ ಬೆಳೆಸಿದ್ವಿ ಅಂತ ಒಂದು ಹೆಮ್ಮೆ ಇದೆ ನಮಗೆ. ಎಲ್ಲೇ ನಿಂತರು ಎಲ್ಲೇ ಕರೆದ್ರು ಬಂದು ಹೇಳುವಂಥ ಒಂದು ಶಕ್ತಿ ಇದೆ. ಲೆಕ್ಕಪತ್ರ ಎಲ್ಲ ವ್ಯವಹಾರಗಳು ಕರೆಕ್ಟಾಗಿದ್ದಾವೆ, ಎಲ್ಲಿ 1 ರೂಪಾಯಿ ಮಾಡಿಲ್ಲ. ಯಾಕಂದರೆ ನಾವು ಸಂಘದ ದುಡ್ಡು ಬಳಸೇ ಇಲ್ಲ. ನೀವು 200 ರೂಪಾಯಿ ತಗೋಬೇಕಾದ್ರೆ ಕೂಡ, ಒಂದು ಕಾರ್ಡ್ ಕೊಟ್ಟು 200 ರೂಪಾಯಿ ತಗೋಬೇಕಾದ್ರೆ ಕೂಡ ಅದನ್ನ ಸ್ಕ್ಯಾನರ್ ಮಾಡೇ ತಗೋಬೇಕು. ನೀವು ಪೇಮೆಂಟ್ ಕೊಡಬೇಕಾದ್ರೂ ಅಷ್ಟೇ. ಹಿಂದಿನ ಕಾಲದಲ್ಲಿ ಯಾರು ಡೂಪ್ಲಿಕೇಟ್ ಕಾರ್ಡ್ ಕೊಟ್ಟು ತೊಗೊಂಡಿದ್ದಾರೆ, ಅದು ದುಡ್ಡೇ ಸೇರಿಲ್ಲ. ಆ ಥರ ಎಲ್ಲ ನಡೆದಿದ್ದಾವೆ. ಅವು ಯಾವ ಆಗದಂಗೆ ನಾವು ಭಾಳ ಮುತುವರ್ಜಿ ವಹಿಸಿ ಮಾಡಿದ್ವಿ. ನಮ್ಮ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡಿದ್ವಿ ಅಂತ ಅನ್ಸುತ್ತೆ. ಮಿಕ್ಕಿದ್ದು ನಮ್ಮ ಅಧ್ಯಕ್ಷರು ಸಂಘದ ಬಗ್ಗೆ ಹೇಳ್ತಾರೆ.
ವಿಷಯಕ್ಕೆ ಬನ್ನಿ.
ಒಬ್ಬರದ್ದು 24, ಒಬ್ಬರದ್ದು 7.
ಸತ್ಯ ಅವರೇ, ಈಗ ಯಾರ ಟೈಮಲ್ಲಿ ದುಡ್ಡು ಹೋಯ್ತು ಅದನ್ನ ಸ್ವಲ್ಪ ಡೀಟೇಲ್ ಆಗಿ ಹೇಳಿ. ಯಾಕಂದ್ರೆ ನಮ್ಗೆ ಸುಮಾರು ಜನ ಗೊತ್ತಿಲ್ಲ ಮಾಧ್ಯಮದಲ್ಲಿ.
ಇಲ್ಲ, ಅದು ಆ್ಯಕ್ಚುಲಿ DR ಆಫೀಸಲ್ಲಿದೆ. ಅವಾಗಲೇ ಕೇಸ್ ಆಗಿತ್ತು. ಕೇಸ್ ಆಗಿ
ಅದೇ ಯಾವ ಟೈಮಲ್ಲಿ ಕೇಸ್ ಆಯ್ತು, ಡೀಟೇಲ್ ಆಗಿ ಹೇಳಿ ಅದೆಲ್ಲ.
ಅಲ್ಲ, 19ರಲ್ಲಿ ಅವ್ರ ಕಮಿಟಿ ಬಂದು 20ರಲ್ಲಿ ಕೇಸ್ ಆಯಿತು ಸರ್. ಅವ್ರ ಮೇಲೆ ಕಂಪ್ಲೇಂಟ್ ಆಯಿತು ಟಿ ಎಸ್ ವೆಂಕಟೇಶ್ವರ್ ಇದ್ದಾಗ. ಕೇಸ್ ಆಗಿ ಅದು ನೆಕ್ಸ್ಟ್ ಏನಾಯಿತು, DR ಆಫೀಸ್ಗೆ ಫುಲ್ ಹ್ಯಾಂಡ್ ಓವರ್ ಆಗೋಯ್ತು ಸಂಘ. ಸಂಘ ಹ್ಯಾಂಡ್ ಓವರ್ ಆದಮೇಲೆ ಏನು ಮಾಡಿದ್ರು, DRಗಳು ಕರೆದ್ಬಿಟ್ಟು ಎಲ್ಲ ಮೆಂಬರ್ಸ್ನ ಎಲೆಕ್ಷನ್ ಮಾಡಿ, ಇಲ್ಲಾಂದರೆ ನಾವು ಕಂಪ್ಲೀಟ್ ಡಿಸಾಲ್ವ್ ಮಾಡಿಬಿಡ್ತೀವಿ ಅಂತ 6 ಮಂತ್ ಟೈಮ್ ತಗೊಂಡು ಎಲೆಕ್ಷನ್ ಮಾಡಿದ್ರು. ಆವಾಗ ಇಬ್ಬರ ಮೇಲೆ ಅಲಿಗೇಷನ್ ಇದ್ದಿತ್ತು, ಒಂದು ನಾಗೇಂದ್ರ ಪ್ರಸಾದ್, ಇನ್ನೊಂದು ಟಿ ಎಸ್ ವೆಂಕಟೇಶ್. ಅದು ಸಂಪೂರ್ಣ ಈಗ ಅದಕ್ಕೆ ವಿಚಾರಣೆ ಸಮಿತಿ ಮಾಡಿ ಅದರಲ್ಲಿ ಏನೇನು ಇದೆ ಅಂತೇಳಿ ಎಲ್ಲ ಸ್ಟೇಟ್ಮೆಂಟ್ ತಂದು ಕೊಟ್ಟಿದ್ವಿ. ಅದು ಇನ್ನು CA ಇವರು ವಿಚಾರಣಾ ಸಮಿತಿ, ಎನ್ಕ್ವೈರಿ ಕಮಿಟಿ ಆ್ಯಂಡ್ DR ಮುಖಾಂತರ ಕೂತ್ಕೊಂಡು ಯಾರ್ಯಾರ್ದು ಏನೇನು ಅಂತ ಕಂಪ್ಲೀಟ್ ಆಗಬೇಕು. ಅದಕ್ಕೆ ಲೆಟ್ರ್ ಅವರಿಗೆ ಕಳಿಸಿದ್ದೀವಿ, ನಿಮ್ದು ಏನು ಇದೆ ಅನ್ನೋದನ್ನು ನಮ್ಗೆ ಕೊಡಿ ಅಂತ.
ಈ ಅಕೌಂಟ್ ಫ್ರೀಸ್ ಆಗಿದೆ ಅಂತ ಗೊತ್ತಾಯ್ತು. ಅಕೌಂಟ್ ಎಲ್ಲ ಸ್ಟಾಪ್ ಮಾಡಿದ್ರಲ್ಲ, ಏನಾಗಿದೆ?
ಅಕೌಂಟು ಆ್ಯಕ್ಚುಲಿ ನಮಗೆ ಅದು ನಮಗೂ ಮಿಸ್ಗೈಡು. ಯಾಕಂದರೆ ನಾವು ಬಂದಾಗ ನಮ್ಮ ಜೊತೆ ಇದ್ದವರು 2000 ಇದೆ ಅಂದರು. ಅದು ನೀವು ಕೇಳೋದಕ್ಕೆ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. 2000 ಇದೆ ಅಂದರು, ಹೋಗಿ ಸರ್ಚ್ ಮಾಡಿದಾಗ 4.93 ಇತ್ತು ಅಲ್ಲಿ.
493, 4,000ನ ಏನು?
2000 ಅಂದರು. ಅಂದರೆ ನಮ್ಮ ಜೊತೆ ಬಂದವರೇ ಅದನ್ನ ಹಂಗೆ ಅಂದರು. ಇರಲಿ ಪರವಾಗಿಲ್ಲ, ನಾನು ಹೋಗಿ ಚೆಕ್ ಮಾಡಿದಾಗ 4,93,000 ಸಂಘದ ಅಕೌಂಟು, 24,000 ರೂಪಾಯಿ ಇನ್ಸ್ಟಿಟ್ಯೂಟ್ ಅಕೌಂಟಲ್ಲಿ ಇತ್ತು. ನಾನು ಅದನ್ನು ಹೋಗಿ ಫ್ರೀಸ್ ಮಾಡ್ತೀನಿ, ಯಾರಿಗೆ ಕೇಳದೇನೆ ಫ್ರೀಸ್ ಮಾಡಿರ್ತೀನಿ, ಯಾರು ದುಡ್ಡು ತೆಗೋಬಾರ್ದು ಅಂತ. ನಾಳೆ 2000 ಅಂತ ಬಂದುಬಿಟ್ಟು ಬಾಕಿದ್ದು ಹೋಗ್ಬಿಟ್ರೆ ಕಷ್ಟ ಅಂತ ಫ್ರೀಸ್ ಮಾಡ್ತೀವಿ ನಾವು. ನಮ್ಮ ಏನು ರೂಲಿಂಗ್ ಕಮಿಟಿ ಬಂತು, ಬಂದ ಮೇಲೆ ಆ ಫ್ರೀಸ್ ಮಾಡಿದ್ದನ್ನು ತೆಗೆದು 4.93ನ 5 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿ ಎವ್ರಿ ಫೆಬ್ರವರಿಗೆ 39,000 ಬಡ್ಡಿ ಸಮೇತ ಇದು ಮಾಡಿಕೊಂಡು ಮತ್ತೆ ಅದು ಕಂಟಿನ್ಯೂ ಆಗುತ್ತೆ. ಆ ಥರ ಮಾಡಿ ಇಟ್ಕೊಂಡಿದ್ವಿ. ಆ ದುಡ್ಡನ್ನ ನಾವು ಇಲ್ಲಿಗೆ ತಗೊಂಡು ಬರಲ್ಲ, ಯಾಕಂದರೆ ಹಿಂದಿನ ಕೇಸ್ ಅಥವಾ ತನಿಖೆ ಅದು ಮುಗಿಯುವವರೆಗೆ ಅದು ಬಡ್ಡಿ ಮುಖಾಂತರ ಅದು ಸಂಘಕ್ಕೆ ಬರಲಿ ಅಂತ ಏನು ಕರ್ನಾಟಕ ಬ್ಯಾಂಕಲ್ಲಿ ಅಕೌಂಟ್ ಇತ್ತು ಹಂಗೆ ಮಾಡಿದ್ವಿ.
ಈಗ 24ಕ್ಕೆ ಯಾರು ಅಕೌಂಟ್ ಕೊಡಬೇಕು, 7ಕ್ಕೆ ಯಾರು ಅಕೌಂಟ್ ಕೊಡಬೇಕು?
24 ಲಕ್ಷ ಆ್ಯಕ್ಚುಲಿ ಟೇಶ್ ವೆಂಕಟೇಶ್ ಇದ್ದಾಗ ಅದು ಡೆಪಾಸಿಟ್ ಇದ್ದದ್ದು. ಆ ಡೆಪಾಸಿಟ್ ಡ್ರಾ ಆಗಿದೆ. ಅವ್ರು ಕೇಳಿದಾಗ ಹೇಳ್ತಾರೆ ನಾನು ಅದು ಖರ್ಚು ಮಾಡ್ತೀನಿ, ಇದು ಖರ್ಚು ಮಾಡ್ತೀನಿ. ಓಕೆ, ನೀವು ಅದನ್ನು ಡೀಟೇಲ್ ಕೊಡಿ ಅನ್ನೋದನ್ನು ಕೇಳಿದ್ದೀವಿ. ಇನ್ನು 7,50,000 ಅನ್ಸುತ್ತೆ ನಾಗೇಂದ್ರ ಪ್ರಸಾದ್ ಅವರು ಇದ್ದಾಗ. ಅದನ್ನು ಕೂಡ ಅವ್ರಿಗೆ ಕೇಳಿದಾಗ ಅವರು ಅದು ಒಳಗೆ ಏನೋ ಇಂಟೀರಿಯರ್ ಮಾಡಿದ್ದೀರಾ ಅಂತ ಹೇಳಿ, ಇಲ್ಲ ಇಲ್ಲಿಗೆ ಬರಲಿ, ಲೆಟರ್ ಬರಲಿಲ್ಲ, ಮತ್ತೆ ಲೆಟರ್ ಕಳಿಸಿದ್ದೀವಿ. ಹಾಂ, ಅದು ಇದು ಇಂಟೀರಿಯರ್ ಮಾಡಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ಈ ಎರಡು ನಾವು DR office ಕೊಟ್ಟರೆ ಎರಡು ಇಬ್ಬರದೂ ಅಕೌಂಟ್ಸನ್ನು ಹೋಗಿ ಕ್ಲಿಯರ್ ಮಾಡಿದರೆ ನಮಗೆ ಪಕ್ಕಾ ಇದಾಗ್ತದೆ. ಆಮೇಲೆ ನಾವು ಬರುವಾಗ ಇನ್ನೊಂದು ಆಶ್ಚರ್ಯ ಅಂದರೆ 6 ವರ್ಷ ರಿನ್ಯೂವಲ್ ಆಗಿರಲಿಲ್ಲ ಸರ್ ಸಂಘ. 5 ವರ್ಷ ಆದಾಗಲೇ ಯಾವುದೇ ಸಂಘ ಸಂಸ್ಥೆಗಳು 5 ವರ್ಷ ಮಾತ್ರ ವೈದ್ಯ ಇರುತ್ತೆ. 5 ವರ್ಷದವರೆಗೆ ಎವ್ರಿ ಇಯರು ರಿನ್ಯೂವಲ್ ಆಗಬೇಕು. 5 ವರ್ಷ ಆಗಲಿಲ್ಲ ಅಂದರೆ ಅದನ್ನು ತೆಗೆದಾಕ್ತಾರೆ. ಬಟ್ ನಾವು 6 ವರ್ಷ ಆಗಿತ್ತು, ರಿಕ್ವೆಸ್ಟ್ ಮಾಡಿಕೊಂಡು ಎಲ್ಲ ಮಾಡಿ ಅಚ್ಚುಕಟ್ಟಾಗಿ ರಿನ್ಯೂವಲ್ ಮಾಡಿಕೊಂಡು 24ರವರೆಗೆ ಆಗಿದೆ. ಈಗ 25ರಲ್ಲಿ ಈಗ ಮಾಡಬೇಕು.
ಸೈಟ್ ಎಲ್ಲಿದೆಪ್ಪ ಇದು?
ಸೈಟು ಒಂದು ತಮ್ಮಿನಲ್ಲಿ, ಒಂದು ಕಾರಗುಟ್ಟದಲ್ಲಿ. ಅದು ಚಿಕ್ಕಬಾನವ್ರ ಗೇಟ್ ಹತ್ರ ಬರುತ್ತೆ. ಒಂದು ಬಂದು ಸೈಟು ನಿಮಗೆ 30-40 ಇದೆ, ಅದು ಇನ್ನು ಮುನ್ಸಿಪಾಲ್ಟಿ ಇದರಲ್ಲೇ ಬರುತ್ತೆ. ಇನ್ನು 30-50 ಒಂದಿದೆ, ಅದು ಈಗ BDA ಆಗಿದೆ ಸರ್.
ಆ ಸೈಟ್ಗಳು ನಿಮ್ಗೆ.
ಯಾರು ಕೊಟ್ಟಿದ್ರು ಸಂಘಕ್ಕೆ?
ಸಂಘಕ್ಕೆ ಹಿಂದೆ 2010ರಲ್ಲಿ ಒಂದು ಸೈಟ್ನ ಸಾಯಿ ಪ್ರಕಾಶ್ ಅವ್ರ ಹತ್ರ ಪರ್ಚೇಸ್ ಮಾಡ್ತಾರೆ, ಇನ್ನೊಂದನ್ನು ನಂದಕುಮಾರ್ ಅವ್ರ ಹತ್ರ ಪರ್ಚೇಸ್ ಮಾಡ್ತಾರೆ. ಈ ಎರಡು ಸೈಟು ಪರ್ಚೇಸ್ ಮಾಡಿ ಆಮೇಲೆ ಆ ಸಂಘದದು ಯಾಕೆ ಅದನ್ನು ಪೇಪರಲ್ಲಿ ಇಟ್ಟಿದ್ದಾರೋ ಏನು ಇಟ್ಟಿದ್ದಾರೋ ನಮ್ಗೆ ಗೊತ್ತಿಲ್ಲ. ಎಲ್ಲೋ ಒಂದು ಕಾಪಿ ಒಂದ್ರದ್ದು ಒಂದು ಜೆರಾಕ್ಸ್ ಸಿಕ್ತು, ಆ ಒಂದನ್ನ ಇಟ್ಕೊಂಡು ಎರಡು ತಗೊಂಡಿದ್ದೀವಿ. ಇನ್ನೂ ಎರಡು ಇದೆ ಅಂತ ಮೆಸೇಜ್ ಬರ್ತಾ ಇದೆ, ಹುಡುಕ್ತಾ ಇದ್ವಿ. ಈ ಎರಡು ಸೈಟದ್ದು ಜೆರಾಕ್ಸ್ ಮುಖಾಂತರ ನಮ್ಮ ಸ್ನೇಹಿತರು ಜಗದೀಶ್ ಅಂತ ಇಲ್ಲೇ ಇದ್ದಾರೆ, ಅವ್ರನ್ನ ಕಳಿಸಿ ಕಾರ್ಪೊರೇಷನ್ ಇದಕ್ಕೆಲ್ಲ ಕಳಿಸಿ ಅವ್ರ ಮುಖಾಂತರ ಪೇಪರ್ ತೆಗೆಸಿ ಈ ಎರಡು ಸೈಟ್ನ ಹೋಗಿ ನೋಡ್ಕೊಂಡು ಬಂದಿದ್ದೀವಿ. ಈಗ ನೆಕ್ಸ್ಟ್ ವೀಕು ನಾವು ಅದಕ್ಕೆ ಬೇಲಿ ವ್ಯವಸ್ಥೆ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ.
ಯಾರು ಏನು ಕಟ್ಟಿಲ್ಲ, ಖಾಲಿ ಇದೆ.
ಖಾಲಿ ಇದೆ, ಖಾಲಿ ಇದೆ, ಬಟ್ ಒರಿಜಿನಲ್ ಪೇಪರ್ ಇಲ್ಲ. ಅದಕ್ಕೆ ಈಗಿನ ಪ್ರೊಸೀಜರ್ ಏನಂದ್ರೆ, ಒಂದು 6 ಏನೇನು ಪೊಲೀಸ್ ಕಂಪ್ಲೇಂಟ್ ಮಾಡಿ ಪೇಪರ್ ನೋಟಿಫಿಕೇಶನ್ ಕೊಟ್ಟು ಮಾಡಬೇಕು ಅಂತ ಹೇಳಿದ್ದಾರೆ. ಆ ಪ್ರಕಾರವಾಗಿ ಎಲ್ಲೆಲ್ಲಿ ಸಂಘಗಳಿತ್ತು ಆ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವಾಗ ನಮ್ಮ ಸಂಘ ಗಾಂಧಿನಗರದಿರೋದ್ರಿಂದ ಉಪ್ಪರ್ಪೇಟೆ ಪೊಲೀಸ್ನಲ್ಲಿ NCR ಮಾಡಿಕೊಂಡು ಪೇಪರ್ ನೋಟಿಫಿಕೇಶನ್ ಕೊಟ್ಟು ಸರ್ಟಿಫೈಡ್ ಕಾಪಿ ತೆಗೆದು ಅದರ ಮೇಲೆ ಮಹಾಸಭೆ ಮಾಡಿ ಏನು ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡ್ತೀವಿ. ಈಗ ನಮ್ಮ ಸಂಘದ ಬಗ್ಗೆ ಮಾಹಿತಿಗಳನ್ನು ನಮ್ಮ ಕಾರ್ಯದರ್ಶಿಗಳಾದಂಥ ಸೆಬಾಸ್ಟಿನ್ ಡೇವಿಡ್ ಅವರು.
ಅದಕ್ಕಿಂತ ಮೊದಲು ನಮ್ಮ ಸಂಘ ಯಾವ ಲೆವೆಲ್ಗಿತ್ತು ಅಂತ ಹೇಳಿದ್ರೆ, ಮದ್ರಾಸು, ಹೈದ್ರಾಬಾದು, ಬಾಂಬೆಯವರು ನಮ್ಮ ಕರ್ನಾಟಕಕ್ಕೆ ನಮ್ಮ ಸಿನಿಮಾಗಳು ನೋಡೋದಕ್ಕೆ ರಿಲೀಸ್ ದಿವಸ ಬಂದು ಸಿನಿಮಾ ನೋಡ್ಕೊಂಡು ಹೋಗೋಂಥ ಇದಿತ್ತು. ಅಂಥ ಒಂದು ಒಳ್ಳೆಯ ಹೆಸರಾದಂಥ ಸಂಘ ಇದು, ದೊಡ್ಡ ಹೆಸರಿತ್ತು. ಯಾವುದೇ ಸಂಘ ಎಲ್ಲೇ ಇದ್ದರೂ ಕೂಡ ಕರ್ನಾಟಕದಲ್ಲಿ ಡೈರೆಕ್ಟರ್ ಅಸೋಸಿಯೇಷನ್ ತುಂಬ ಜೋರಾಗಿದೆ ಅನ್ನೋ ಲೆವೆಲ್ಗೆಲ್ಲ ಮಾತಾಡ್ತಿದ್ರು. ಅಂಥ ಸಂಘನ ಬೀದಿ ಪಾಲು ಮಾಡಿಬಿಟ್ರು. ಒಂದು ದಿವಸ ಬೀದಿಲಿ ಎಲ್ಲ ಸಾಮಾನು ನೋಡಿದಾಗ ಬೇಜಾರಾಯ್ತು ನನಗೆ, ತುಂಬ ಬೇಜಾರಾಯಿತು. ಏನಿದು ಅಂತೇಳಿ ಕೇಳಿದಾಗ ಬಂದವರೆಲ್ಲ ಒಬ್ಬೊಬ್ರು ಒಂದೊಂದು ಥರ ಪ್ರಾಬ್ಲಮ್ ಮಾಡಿ ಇಟ್ಬಿಟ್ರು ಸಂಘನ. ಯಾವ ಲೆವೆಲ್ಗೆ ಇದ್ದಿದ್ದು ಸಂಘ ರೋಡಿಗೆ ಬಂದು ನಿಂತ್ಕೊಂಡ್ಬಿಡ್ತು. ರೋಡಿಗೆ ಬಂದು ನಿಂತ್ಕೊಂಡ್ಮೇಲೆ ಅದು ಯಾಕೆ ಈ ಥರ ಎಲ್ಲ ಆಯಿತು ಹಾಗೆ ಹೀಗೆ ಅಂತೆಲ್ಲ ವಿಚಾರಿಸಿಗಳು ಮಾಡಿದಾಗ ಅದ್ರ ಬಗ್ಗೆ ತುಂಬ ಇದಾಯಿತು. ಏನಂತ ಹೇಳಿದ್ರೆ, ಮೇಜರಾಗಿ ಸಂಘ ಸಂಸ್ಥೆಗಳಲ್ಲಿ ದುಡ್ಡಿನ ವ್ಯವಹಾರ ಜಾಸ್ತಿ ಆಚೆ ಹೋಗಬಾರ್ದು, ಅದು ಭಾಳ ಕಟ್ಟಿಟ್ಟಾಗಿರಬೇಕು. ಯಾರೂ ಅದನ್ನು ಆಚೆಗೆ ಎಳಿಬಾರ್ದು, ಅದು ಸಂಘದ ಒಳಗಡೆನೇ ಇರಬೇಕು ಹೊರತು ಆಚೆಗೆ ಹೋಗ್ಬಾರ್ದು. ಈ ಥರ ದುಡ್ಡು ಎಲ್ಲಿ ನೋಡಿದ ತಕ್ಷಣವೇ ಅವ್ರಿಗೆ ಸಂಘ ಮರ್ತೋಗ್ಬಿಡುತ್ತೆ, ದುಡ್ಡಿನ ಮೇಲೆ ಗಮನ ಬರುತ್ತೆ. ಆ ಥರ ಮಾಡಿ ದುಡ್ಡನ್ನೆಲ್ಲ ಎತ್ಕೊಂಡು ಖಾಲಿ ಮಾಡಿ ಎಲ್ಲ ಸಾಮಾನು ಸಂಘದಿಂದ ಬೀದಿಗೆ ಹಾಕೋ ಲೆವೆಲ್ಗೆ ತಗೊಂಬಂದಿಟ್ರು. ಸೊ ಇದನ್ನು ವಿಚಾರಣೆ ಸಮಿತಿ ನಮ್ಮನ್ನು ಮಾಡಿದ ಮೇಲೆ ನಾನು ಅವ್ರನ್ನೆಲ್ಲ ನೋಟಿಸ್ ಕೊಟ್ಬಿಟ್ಟು ಕರೆಸ್ದೆ. ಕರೆಸ್ಬಿಟ್ಟು ಮಾತಾಡಿದಾಗ ಅದಕ್ಕೆ ಒಂದು ಸಾರಿ ಆನ್ಸರ್ ಮಾಡಿದ್ರು, ಆಮೇಲೆ ಇನ್ನೊಂದು ಸಾರಿ ಆನ್ಸರ್ ಮಾಡೋಕ್ಕಾಗಿಲ್ಲ. ಸೊ ಇನ್ನು ಅದು ನಡೀತಲೇ ಇದೆ, ಏನಾಯಿತು ದುಡ್ಡು ಏನಿದು ಅಂತೇಳಿ. ಈ ಸಾರಿ ನಾವು ಅದನ್ನು ಮತ್ತೆ ಅವ್ರನ್ನ ನೋಟಿಸ್ ಕೊಟ್ಬಿಟ್ಟು ಕರೆಸಿದ್ದೀವಿ, ಕರಿಯೋಕೆ ಹೇಳಿದ್ದೀವಿ. ಅದು ಬಂದ ಮೇಲೆ ಅದ್ರ ಬಗ್ಗೆ ಏನೇನು ಆಗಿದೆ ಏನಾಗಿಲ್ಲ ಅನ್ನೋದ್ರ ವಿಷಯ ತಿಳಿದು ಬರುತ್ತೆ.
ಅದನ್ನು ಒಂಚೂರು ನಾವು ಯೋಚನೆ ಮಾಡಿ ಅದನ್ನು ಸರಿಯಾದ ಆಧಾರ ಇದೆಲ್ಲ ಇಟ್ಕೊಂಡು ಅದನ್ನು ವಾಪಸ್ ಪಡೆಯೋದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ. ಅದು ಆದಷ್ಟು ಬೇಗ ಅದು ಕ್ಲಿಯರೆನ್ಸ್ ಆಗುತ್ತೆ. ಏನಂದರೆ ಒಬ್ಬ ಸಂಘದಲ್ಲಿ ನಾವು ದುಡ್ಡು ತೆಗಿತೀವಿ ಅಂದರೆ ಅದು ಸಂಘದ ಅದೇ ಇವರ ಮೆಂಬರ್ಸ್ಗಳ ದುಡ್ಡು, ಅದು ಯಾರಪ್ಪಂದು ದುಡ್ಡು ಸೊತ್ತಲ್ಲ ಅದು. ಎಲ್ಲರೂ ಭಾಳ ಕಷ್ಟಪಟ್ಟು ನಾವು ಏನಾರು ಎಲೆಕ್ಷನ್ ಇದೆ ಅಂತ ಹೇಳಿದ್ರೆ ಒಂದು ಲಾಸ್ಟ್ ಡೇಟ್ ಹಾಕಿರ್ತೀವಿ, ಈ ಡೇಟ್ ಒಳಗಡೆ ನೀವು ಫೀಸ್ ಕಟ್ಟಬೇಕು ಅಂತೇಳಿ. ಅವ್ರು ಎಷ್ಟೆಷ್ಟೋ ಕಷ್ಟಪಟ್ಬಿಟ್ಟು ಆ ಡೇಟಲ್ಲಿ ಫೀಸ್ ಕಟ್ಬಿಟ್ಟು ಇದು ಮಾಡಿರ್ತಾರೆ. ಅಂಥ ದುಡ್ಡನ್ನು ತಗೊಂಡೋಗ್ಬಿಟ್ಟು ಕದ್ದು ಕೆಟ್ಟದಾಗೆ ಬಳಸ್ಕೊಂಡು ಸಂಘನ ಬೀದಿಗೆ ತಳ್ಳಿಬಿಟ್ರೆ ಏನು ಅರ್ಥ ಆಗುತ್ತೆ? ಈಗ ವಿಶ್ವನಾಥ್ ಅವ್ರು ಬಂದಮೇಲೆ ಸಂಘನ ಯಾವ ಲೆವೆಲಿಗೆ ತೊಗೊಂಡು ಹೋಗ್ಬೇಕು, ಏನೇನು ಮಾಡಬೇಕು, ಎಲ್ಲೆಲ್ಲಿ ಏನೇನು ಇತ್ತು ಅದನ್ನೆಲ್ಲ ಹುಡುಕಿ ಕೆದಕಿ ತೆಗೆದಿದ್ದಾರೆ. ಒಂದು 3 ಸೈಟು 4 ಸೈಟ್ ಇದ್ದು ನಮ್ಮದು, ಅದು ಗೊತ್ತೇ ಇರಲಿಲ್ಲ ಎಷ್ಟೋ ಜನಕ್ಕೆ, ಮೆಂಬರ್ಸ್ಗೆ. ಈಗ ಅದನ್ನು ಹುಡುಕಿ ತೆಗೆದಿದ್ದಾರೆ. ಅದು ಒಂದು ಒಳ್ಳೆ ಇದಾಗುತ್ತೆ. ಅಟ್ಲೀಸ್ಟ್ 2 ಸೈಟ್ ಆದರೂ ಅದು ವಾಪಸ್ ಬರುತ್ತೆ ಅಂತೇಳಿ ನನ್ನ ಆಸೆ. ಈಗ ವಿಶ್ವನಾಥ್ ಅವರು ಈಗ 6 ತಿಂಗಳೊಳಗಡೆ ಮತ್ತೆ ಎಲೆಕ್ಷನ್ ಇಳಿದ್ಬಿಡ್ತೀವಿ ಅಂತ ಹೇಳಿದ್ರೆ ಕಷ್ಟ ಆಗೋಗ್ಬಿಡುತ್ತೆ. ದಯವಿಟ್ಟು ಮುಂದೆ ಒರೆಸ್ಬಿಟ್ಟು ನಾನು ಕಮಿಟಿ ಮತ್ತು ಮೆಂಬರ್ಸ್ಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಇದೇ ಅಧ್ಯಕ್ಷರನ್ನ ಮುಂದಕ್ಕೆ ಇನ್ನೊಂದು ಸ್ವಲ್ಪ ದಿವಸ ಅವ್ರು ಕಂಟಿನ್ಯೂ ಮಾಡೋಕೆ ಹೇಳ್ರಿ, ಯಾಕೆಂದರೆ ನಿಮ್ಮ ಸಮಸ್ಯೆಗಳೆಲ್ಲ ಸಾಲ್ವೇಷನ್ ಮಾಡಲಿ ಅಂತ ಹೇಳ್ಬಿಟ್ಟು. ನನಗೆ ಏನಾದರೂ ಒಂದು ಇಂಥದ್ದು ವಿಷಯಗಳಿದೆ ಅಂತ ಹೇಳಿದಾಗ ಅವ್ರು ಕರೆದಾಗೆಲ್ಲ ನಾನು ಹೋಗ್ತೀನಿ, ಇವಾಗ್ಲೂ ಹೋಗ್ತೀನಿ, ಮುಂದಕ್ಕೂ ಹೋಗ್ತೀನಿ. Thank you.
ಎಷ್ಟು ಅಕೌಂಟ್ ಸಿಕ್ಕಿಲ್ಲ?
ಕೂಡ EC member ಆಗಿದ್ದೆ. ಅದಾದ ನಂತರ ನಾಗೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾದರು. ಸತತವಾಗಿ ಗೆದ್ಕೊಂಡೇ ಬರ್ತಾ ಇದ್ದೀನಿ. ಆ ಅಷ್ಟು ಅಧ್ಯಕ್ಷರುಗಳ ಜೊತೆಯಲ್ಲಿ ಕೆಲಸ ಮಾಡಿದ್ದು ಬೇರೆ ಥರ, ಅವರು ಚೆನ್ನಾಗಿ ಸೇವೆ ಮಾಡಿದ್ರು. ಬಟ್ ನಮ್ಮ ವಿಶ್ವನಾಥ್ ಅವರು ಇದ್ರ ಮಧ್ಯೆ ಏನೇನೋ ಸಮಸ್ಯೆಗಳಾಗಿತ್ತು ಅಂತ ಎಲ್ಲರಿಗೂ ಗೊತ್ತಿದೆ. ಆ ಸಮಸ್ಯೆಗಳನ್ನೆಲ್ಲ ನೀಗಿ ಹೋರಾಡಿ ತುಂಬ ಚೆನ್ನಾಗಿ ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಆದರೆ ಇಲ್ಲಿ ನಾವು ಅವ್ರ ಜೊತೆ ಸಪೋರ್ಟ್ ಆಗಿ ನಿಂತಿದ್ವಿ. ಬಟ್ ಎಲ್ಲ ಕಾನೂನಾತ್ಮಕವಾಗಿ ತುಂಬ ತಿಳ್ಕೊಂಡಿದ್ದಾರೆ. ಆ ಕಾನೂನಾತ್ಮಕ ವಿಷಯ ನಾನು ಅಷ್ಟು ಅಧ್ಯಕ್ಷರು ಮತ್ತೆ ನಾಗೇಂದ್ರ ಪ್ರಸಾದ್ ಮತ್ತೆ MS Ramesh ಅವರ ಅಧ್ಯಕ್ಷರು ಇದ್ದಾಗ ನಾನು ತಿಳ್ಕೊಂಡಿರ್ಲಿಲ್ಲ. ನಮ್ಮನ್ನೆಲ್ಲ ಅದನ್ನೆಲ್ಲ ವಿವರವಾಗಿ ತಿಳಿಸಿ ನಮ್ಮನ್ನೆಲ್ಲ ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಇನ್ನು ಮುಂದೆ ಕೂಡ ಈ ಸಂಘ ಕೂಡ ಆಂಧ್ರದಲ್ಲಿ ಮತ್ತು ತಮಿಳುನಾಡಲ್ಲಿ ಇರ್ತಕ್ಕಂಥ ನಿರ್ದೇಶಕರ ಸಂಘಕ್ಕಿಂತ ನಾವು ಜೋರಾಗಿ ಮಾಡಬೇಕು ಅನ್ನೋದು ಒಂದು ಆಸೆ ಇಟ್ಕೊಂಡಿದ್ದಾರೆ. ಆ ಮುಂದೆ ಏನೇನು ಮಾಡಬೇಕು ಅಂತ ಅನ್ನೋದನ್ನ ನಮ್ಮ ಅಧ್ಯಕ್ಷರು ಹೇಳ್ತಾರೆ. ಇಷ್ಟು ಒಟ್ಟಿನಲ್ಲಿ ನಮ್ಮ ಸಪೋರ್ಟು ಮತ್ತು ನಿಮ್ಮ ಸಪೋರ್ಟು ಎಲ್ಲ ಕೂಡ ಇರಬೇಕು. ಏನೇನು ಮಾಡಬೇಕು ಅಂತ ಅನ್ನೋದನ್ನ ಒಂದಷ್ಟು ಐಡಿಯಾಗಳು ನೀವು ಕೊಡಿ, ಅವ್ರ ಹತ್ರನೂ ಇದೆ, ಮಾಡೋಣ ಅಂತ ಅಂದ್ಬಿಟ್ಟು ಈ ಸಂಘನ ನಾವು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ನಮಸ್ಕಾರಗಳು. ಇಷ್ಟೆಲ್ಲ ಹೇಳಿ ಇಷ್ಟು ಧನ್ಯವಾದಗಳು ನನಗೆ ವಿಶ್ವನಾಥ್ ಅವ್ರಿಗೆ.
ಮುಂದೆ ಏನೇನ್ ಮಾಡ್ಬೇಕು
ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಸ್ವಲ್ಪ ಮುಂದೆ ಹೋಯಿತು. ಆ ಸಮಸ್ಯೆಗಳನ್ನ ನಾವು DR ಆಫೀಸ್ಗೆ ಹೋಗಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ನಮ್ಮ NRK Vishwanath ಅವರು ಅಧ್ಯಕ್ಷರಾದರು. ಅಲ್ಲಿಂದ ಇಲ್ಲಿಗೆ ಹತ್ತತ್ರ 2 ವರ್ಷ NRK Vishwanath ಅವರು ಅಧ್ಯಕ್ಷರಾಗಿ ನಮ್ಮ ನಿರ್ದೇಶಕರ ಸಂಘದ ಕಾರ್ಯ ವಹಿಸ್ಕೊಂಡು ಕೆಲಸ ಕಾರ್ಯಗಳನ್ನ ನಡ್ಕೊಂಡು ಹೋಗ್ತಾ ಇದೆ. ಸೊ ನಾನು ಇಲ್ಲಿವರೆಗೂ ನಾನು ನೋಡ್ದಂಗೆ ನಿರ್ದೇಶಕರ ಸಂಘ ಸ್ವಲ್ಪ ಹಿಂದೆ ಇತ್ತು ನನಗೆ ನೆನಪಿರುವಂಗೆ. ಆಮೇಲೆ ನಮ್ಮ ಅಧ್ಯಕ್ಷ ಆದಮೇಲೆ ಇಲ್ಲಿವರೆಗೂ ಎಲ್ಲ ಕೆಲಸ ಕಾರ್ಯಗಳನ್ನ ಚೆನ್ನಾಗಿ ಮಾಡಿಕೊಂಡು, ಪುಟ್ಟಣ್ಣವ್ರ ಬರ್ತಡೇನ ನಾನು ಇದುವರೆಗೂ ನೋಡಿರಲಿಲ್ಲ. ಅವರು ಇವ್ರ ಅಧ್ಯಕ್ಷ ಆದಮೇಲೆ ನಾವು ಬಂದಮೇಲೆ 2 ಸಾರಿ ಪುಟ್ಟಣ್ಣವರ ಜನ್ಮದಿನ ಆಚರಣೆ ಮಾಡಿದ್ವಿ. ಆಮೇಲೆ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮನ ಮಾಡಿದ್ವಿ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಸೊ ಇದ್ರ ಜೊತೆಗೆ ಹೀಗೆ ನಿರಂತರವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನ ಚೆನ್ನಾಗಿ ಅಚ್ಚುಕಟ್ಟಾಗಿ ನಮ್ಮ ಅಧ್ಯಕ್ಷರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಸೈಟು ಎಲ್ಲಿದೆ ಅನ್ನೋದು ನಮಗೆ ಅದ್ರ ಬಗ್ಗೆನೂ ಮಾಹಿತಿ ಇರಲಿಲ್ಲ. ಸೊ ಈಗ ಅದು 2 ಸೈಟನ್ನ ಹುಡುಕಿ ಹೋಗಿ ಮೊನ್ನೆ ಎಲ್ಲ ನೋಡ್ಕೊಬಂದು ಅಲ್ಲಿ ಜಾಗ ಎಲ್ಲ ಕ್ಲೀನ್ ಮಾಡಿ ಅಲ್ಲಿಗೆ ಬೋರ್ಡ್ ಹಾಕಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿಕೊಂಡು ಈಗ ಅತಿ ಶೀಘ್ರದಲ್ಲೇ ಆ ಜಾಗಕ್ಕೆ ಹೋಗಿ ಬೋರ್ಡ್ ಹಾಕಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಇದೇ ರೀತಿ ಇನ್ನೂ ನಮ್ಮ ಒಂದು 5-6 ತಿಂಗಳ ಕಾಲ ನಮ್ಮ ಅವಧಿ ಇದೆ. ಅಷ್ಟರಲ್ಲಿ ನಮ್ಮ ನಿರ್ದೇಶಕರ ಸಂಘಕ್ಕೆ ಏನೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಬೇಕು ಆಗಬೇಕು ಅಂತ ಅನ್ಕೊಂಡು ನಾವು ಉದ್ದೇಶಗಳನ್ನ ಇಟ್ಕೊಂಡಿದ್ದೀವೋ ಆ ಉದ್ದೇಶಗಳನ್ನ ಅಷ್ಟರೊಳಗೆ ಮಾಡ್ತೀವಿ ಅನ್ನೋ ಒಂದು ನಂಬಿಕೆ ಭರವಸೆ ನನಗಿದೆ. ಇದರಿಂದ ನಮ್ಮ ಅಧ್ಯಕ್ಷರದು ತುಂಬಾ ಶ್ರಮ ಇದೆ. ಅವ್ರ ಜೊತೆ ನಾವುಗಳೆಲ್ಲ ಸೇರ್ಕೊಂಡು ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತೀವಿ. ಇದೇ ರೀತಿ ಸಂಘ ಮುಂದೆ ಸಾಗ್ಲಿ, ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡೋಷ್ಟು ಶಕ್ತಿನ ನಿಮ್ಮ ಕಡೆಯಿಂದ ನಮಗೆ ಸಿಗ್ಲಿ ಅನ್ನೋಂಥ ನಾನು ಮಾತುಗಳನ್ನ ಹೇಳಿ ಮುಗಿಸ್ತೀನಿ. ಧನ್ಯವಾದಗಳು.